ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದೆಲ್ಲ ಆಲ್ಮೋಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ ಇವಾಗ ಮದುವೆ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಅಂಥವ್ರಿಗೆ ಯೂಸ್ ಆಗಲಿ ಅಂತ ಪ್ರತಿಯೊಂದೂ ಮೈಸೂರು ಸಿಲ್ಕ್ ಸ್ಯಾರೀಸೇ ತೋರಿಸ್ತಿದ್ದೀನಿ. ಇದು ಟ್ರೆಂಡಿಂಗ್ ಡಿಸೈನು ನೋಡಿ. ಆಫಲ್ಲಿ ನಿಮ್ಗೆ ಜೆರಿ ಕಂಟೆಂಟ್ ಬರುತ್ತೆ ಈ ಥರ ಆಫ್ ಆ್ಯಂಡ್ ಆಫಲ್ಲಿ ಬೆಣ್ಣೆ ಬೆಣ್ಣೆ ಥರ ಇರುತ್ತೆ ಬಟ್ಟೆ ಇದು. ಮತ್ತು ಟ್ರಾನ್ಸ್ಪರೆಂಟ್ ಕಾಣಿಸಲ್ಲ, ಸಿಂಗಲ್ ಪಿನ್ ಮಾಡೋರು ಅವರೆಲ್ಲ ಕಂಫರ್ಟಬಲ್ ಆಗಿ ಆರಾಮಾಗಿ ಉಡ್ಬೋದು. ಇದು ಮೈಸೂರು ಸಿಲ್ಕಲ್ಲೇ ನಿಮಗೆ ಈ ಥರ ಡಿಜಿಟಲ್ ಪ್ರಿಂಟು, ಕಲಂಕಾರಿ ಪ್ರಿಂಟ್ ಅಂತಾರಲ್ಲ, ಈ ಥರ ಸ್ಯಾರಿ ಮಾಡಿಸಿದೀವಿ. ಇದೆಲ್ಲ ಹ್ಯಾಂಡ್ ಪೇಂಟಿಂಗ್ ಸರ್ ಇದು. ಅಂದರೆ ಇದು ಸಿಕ್ಸ್ಟಿ ಗ್ರಾಮಲ್ಲೇ ಪಲ್ಲು ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ. ಸ್ವಲ್ಪ ಜನ ಸೆಲ್ಫ್ ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಾಂಟ್ರಾಸ್ಟು ಇಷ್ಟಪಡ್ತಾರೆ. ನೋಡಿ, ಇದು ಕಾಂಟ್ರಾಸ್ಟಲ್ಲಿ ಮಾಡಿಸಿದ್ದೀವಿ. ಎಂಟೈರ್ ಸ್ಯಾರಿ ನಿಮಗೆ ಈ ಥರ ಬರುತ್ತೆ ಸರ್. ಇದು ಬ್ರೊಕೇಟ್ ಸ್ಟೈಲ್ ಅಂತೀವಿ. ಅಂದರೆ ಈಗ ಕಾಂಚೀವರಮಲ್ಲಿ ಬ್ರೈಡಲ್ಗೆ ಹಾಕೊಡ್ತಾರಲ್ಲ, ಅದೇ ಥರನೇ ಮೈಸೂರು ಸಿಲ್ಕಲ್ಲಿ ನಾವು ಬ್ರೈಡಲ್ಗೆ ಅಂತ ಮಾಡಿಸಿದ್ದೀವಿ. ನೋಡಿ, ಈ ಥರ ಸ್ಯಾರಿ ಎಂಟೈರ್ ಇದು ತ್ರೀ ಡಿ ಪ್ಯಾಟ್ರನ್ನೇ ಸರ್. ತ್ರೀ ಡಿಯಲ್ಲಿ ನಮ್ಮ ಹತ್ರ ಏನಿಲ್ಲ ಅಂದ್ರೆ ಒಂದು ಹತ್ತು ಪ್ಯಾಟ್ರನ್ ಸಿಗುತ್ತೆ. ನೋಡಿ, ಸ್ಯಾರಿ ಎಂಟೈರು ನಿಮ್ಗೆ ಈ ಥರ ಲೈನ್ಸ್ ಬಾರ್ಡ್ರ್ ಬರುತ್ತೆ. ಇದು ಬಾರ್ಡ್ರೇ ಡಿಫ್ರೆಂಟ್ ಬಾರ್ಡ್ರ್ ಇದು ನೋಡ್ತಿರ್ಬೋದು. ನಿಮಗೆ ಡಬಲ್ ಬಾರ್ಡ್ರ್ ಬರುತ್ತೆ. ನೋಡಿ, ಇದು ಸ್ಯಾರಿ ಎಂಟೈರ್ ನಿಮಗೆ ಸೆಲ್ಫ್ ಬರುತ್ತೆ ಸರ್. ಈಗ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ಸ್ಯಾರಿ ತಗೊಂಡೋಗಿ ಬಿಸ್ನೆಸ್ ಸ್ಟಾರ್ಟ್ ಮಾಡಿ ಮತ್ತೆ ರೊಟೇಷನ್ ಆಗ್ತಾ ಇದ್ದಾರೆ ಕಸ್ಟಮರ್ ನಮಗೆ. ಇವತ್ತಿನ ವಿಡಿಯೋದಲ್ಲಿ ನಾನು ಈ ಥರ pure Mysore silk crepe sarees ತೋರಿಸ್ತಿದ್ದೀನಿ. ಇದೆಲ್ಲ ಸಿಕ್ಸ್ಟಿ ಗ್ರಾಮಲ್ಲಿ ಬರುವಂಥ ಸ್ಯಾರೀಸ್ ಇದು. ನೋಡಿ, ಈ ಥರ ಸಿಕ್ಸ್ಟಿ ಗ್ರಾಮಲ್ಲಿ ಈ ಥರ pure Mysore silk crepe saree ಬರುತ್ತೆ. ಪೈಪಿಂಗ್ ಬಾರ್ಡ್ರು ವಿತ್ ಬ್ಲೌಸ್ ಬರುತ್ತೆ ಸರ್. ಇದರಲ್ಲಿ ಇದರಲ್ಲಿ ಕಲರ್ ಕಾಂಬಿನೇಷನ್ ಒಳ್ಳೊಳ್ಳೆ ಕಲರ್ ಸಿಗುತ್ತೆ. ನೋಡಿ, ಈ ಥರ ಬಾರ್ಡ್ರುಗಳು ಅಷ್ಟೇ ಚೇಂಜ್ ಆಗುತ್ತೆ ನಿಮಗೆ. ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಬರುತ್ತೆ ನಿಮಗೆ ತ್ರೀ ತೌಸಂಡ್ ಏಯ್ಟ್ ಫಿಫ್ಟಿ ರುಪೀಸಲ್ಲಿ ಈ ಥರ pure Mysore silk crepe sarees ಬರುತ್ತೆ. ಇದರಲ್ಲಿ ನಾಲ್ಕರಿಂದ ಐದು ಬಾರ್ಡ್ರು ಬರುತ್ತೆ ಸರ್. ಕಲರ್ಸ್ ಅಷ್ಟೇ ನೀವು ನೋಡ್ತಿರ್ಬೋದು, ಒಳ್ಳೊಳ್ಳೆ ಕಲರ್ ಸಿಗುತ್ತೆ. ಇದಕ್ಕೆಲ್ಲ ಗೌರ್ಮೆಂಟ್ ಸೊಸೈಟಿ ಸಿಲ್ಕ್ ಮಾರ್ಕ್ ಕೊಡ್ತೀವಿ ಈ ಥರ ಸಿಂಗಲ್. ಇದು ಪ್ಯೂರ್ ರೇಷ್ಮೆ ಸೀರೆಗೆ ಈ ಥರ ಗೌರ್ಮೆಂಟ್ ಕಡೆಯಿಂದ ಸಿಲ್ಕ್ ಮಾರ್ಕ್ ಬರುತ್ತೆ. ಅದು ನೀವು ಬಲ್ಕಾಗಿ ತೊಗೊಂಡ್ರು ಸಿಗುತ್ತೆ, ಇಲ್ಲ ಸಿಂಗಲ್ ಸ್ಯಾರಿ ಕೂಡ ನೀವು ತೊಗೊಂಡ್ರು ಈ ಥರ ಗೌರ್ಮೆಂಟ್ ಸೊಸೈಟಿ ಸಿಲ್ಕ್ ಮಾರ್ಕ್ ಕೊಡ್ತೀವಿ. ನೋಡಿ, ಇದರಲ್ಲಿ ಲೈಟ್ ಕಲರ್ಸು, ಡಾರ್ಕ್ ಕಲರ್ಸು ಪ್ರತಿಯೊಂದೂ ನಿಮಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಸಿಗುತ್ತೆ. ಯಾವ್ದು ಇಷ್ಟ ಆಗಿದ್ರು ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಈ ಥರ ಸ್ಯಾರೀಸ್ ಬೇಕು ಅಂತ ಅವ್ರು ಕಳಿಸ್ಕೊಟ್ರೆ ಆ ಸ್ಯಾರಿನ ಅವ್ರು ಬುಕ್ ಮಾಡ್ಕೋಬೋದು. ಇದೆಲ್ಲ ತ್ರೀ ತೌಸಂಡ್ ಏಯ್ಟ್ ಫಿಫ್ಟಿಯಲ್ಲಿ ಈ ಥರ pure Mysore silk crepe saree sixty ಗ್ರಾಮಲ್ಲಿ ಬರುವಂಥ ಸ್ಯಾರೀಸ್ ಇದು. ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ ಸರ್. ಇದು ಇದು ಪ್ಯೂರ್ ಮೈಸೂರು ಸಿಲ್ಕಲ್ಲೇ ಸ್ವಲ್ಪ ನಿಮಗೆ ಕಾಂಟ್ರಾಸ್ಟ್ ಬರುತ್ತೆ ಇದು. ಅಂದರೆ ಇದು ಸಿಕ್ಸ್ಟಿ ಗ್ರಾಮಲ್ಲೇ ಪಲ್ಲು ಬ್ಲೌಸು ಕಾಂಟ್ರಾಸ್ಟ್ ಬರುತ್ತೆ. ನೀವು ನೋಡ್ತಿರ್ಬೋದು, ಸ್ಯಾರಿ ಫುಲ್ ಎಂಟೈರ್ ಪ್ಲೈನ್ ಬಂದು ಈ ಥರ ಬಾರ್ಡ್ರ್ ಬಂದು ಕಾಂಟ್ರಾಸ್ಟು, ಲ್ಯಾವೆಂಡರ್ಗೆ ಬ್ಲಾಕ್ ಕಲರ್ ಒಳ್ಳೆ ಕಾಂಬಿನೇಷನು. ಪಲ್ಲು ಬಂದು ನಿಮ್ಗೆ ಈ ಥರ ಬ್ಲ್ಯಾಕಲ್ಲೇ, ಬ್ಲೌಸ್ ಕೂಡ ಬ್ಲ್ಯಾಕಲ್ಲೇ ಬರುತ್ತೆ. ಪ್ರತಿಯೊಂದು ಸ್ಯಾರಿಗೂ ಲೈನ್ಸ್ ಪಲ್ಲುನೇ ಬರೋದು. ನೋಡಿ, ಇದರಲ್ಲಿ ಬಾರ್ಡ್ರ್ ಡಿಫ್ರೆನ್ಸ್ ಇರುತ್ತೆ. ಕಲರ್ ಕಾಂಬಿನೇಷನ್ನು ನಿಮಗೆ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಸಿಗುತ್ತೆ. ನಿಮಗೆ ಯಾವುದೇ ಇಷ್ಟ ಆಗಿದ್ರು ಮರೀದಿರ ಸ್ಕ್ರೀನ್ಶಾಟ್ ತೆಗ್ದು ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಈ ಥರ ಸ್ಯಾರೀಸ್ ಬೇಕು ಅಂತಂದರೆ ನಾವು ಸಿಂಗಲ್ ಸ್ಯಾರಿ ಕೂಡ ಕೊರಿಯರ್ ಮಾಡ್ತೀವಿ ಸರ್. ಕೊರಿಯರ್ ಚಾರ್ಜಸ್ಸು ಸಪ್ರೇಟ್ ಬೀಳುತ್ತೆ. Five percent G S T ಬರುತ್ತೆ ಸರ್. ಇದೆಲ್ಲ ನಿಮಗೆ ಪ್ರೈಸ್ ಬಂದು ಇದು ಸಿಕ್ಸ್ಟಿ ಗ್ರಾಮ್ ಟು ಸೆವೆಂಟಿ ಗ್ರಾಮಲ್ಲಿ ಬರುವಂಥ ಸ್ಯಾರೀಸು ಫೋರ್ ತೌಸಂಡಿಂದ ಫೋರ್ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಬರ್ಬಿಡುತ್ತೆ. ನೋಡಿ, ಇದು ಬಂದು ಫೋರ್ ತೌಸಂಡ್ ರೇಂಜ್ದು. ಫೋರ್ ಫೈವ್ ಯಾವುದು ಅಂದರೆ ನೋಡಿ, ಈ ಥರ ದೊಡ್ಡ ಬಾರ್ಡ್ರ್ ಬರುತ್ತಲ್ಲ, ಇದು ಸ್ವಲ್ಪ ಐದು ಗ್ರಾಮು ಹತ್ತು ಗ್ರಾಮ್ ಜಾಸ್ತಿ ಬರುತ್ತೆ, ನಿಮಗೆ ಫೋರ್ ಫೈವ್ ರೇಂಜಲ್ಲಿ ಬರುತ್ತೆ. ನಾನು ವೀಡಿಯೋ ಲೆಂತ್ ಆಗುತ್ತೆ ಅನ್ನೋ ಕಾರಣಕ್ಕೋಸ್ಕರ ನಾನು ಒಂದೇ ವೀಡಿಯೋದಲ್ಲಿ ಎರಡು ಗ್ರಾಮ್ದು ತೋರಿಸ್ತಿದ್ದೀನಿ. ಇನ್ ಕೇಸ್ ಯಾವುದೇ ಇಷ್ಟ ಆಗಿ ಈ ಥರ ಗ್ರಾಮಲ್ಲಿ ಬೇಕು ಅಂದರೆ ಆ ಥರ ಗ್ರಾಮಲ್ಲಿ ಅವರು ಸ್ಯಾರೀಸ್ನ ತೊಗೋಬೋದು.
ನೋಡಿ, ಇದೆಲ್ಲ ನಿಮಗೆ ಫೋರ್ ತೌಸಂಡಿಂದ ಫೋರ್ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಬರೋವಂಥ collection saris, pure Mysuru silk ಕ್ರೇಪಲ್ಲೇ. ನೋಡಿ, ಇಷ್ಟು ಕಲರ್ ಕಾಂಬಿನೇಷನ್ ಸಿಗುತ್ತೆ. ಪ್ರತಿಯೊಂದು ಸ್ಯಾರಿಗೂ ಸಿಲ್ಕ್ ಮಾರ್ಕ್ ಸಮೇತ ಕೊಡ್ತೀವಿ ಸರ್. ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ ಸರ್. ಇದು ಸ್ವಲ್ಪ ದೊಡ್ಡ ಬಾರ್ಡ್ರ್ ಬರುತ್ತೆ, ಸೆವೆಂಟಿ ಗ್ರಾಮಲ್ಲಿ ಬರುವಂಥ ಸ್ಯಾರಿ ಇದು. ನೋಡಿ, ಇದು ಕಾಂಟ್ರಾಸ್ಟಲ್ಲಿ ಮಾಡಿಸಿದ್ದೀವಿ. ಎಂಟೈರ್ ಸ್ಯಾರಿ ನಿಮಗೆ ಈ ಥರ ಬರುತ್ತೆ ನೋಡಿ. ಪಲ್ಲುನು ಮತ್ತು ಬ್ಲೌಸು ಕಾಂಟ್ರಾಸ್ಟು. ಪ್ರತಿಯೊಂದು ಸ್ಯಾರಿಗೆ ಸೆಲ್ಫ್ ಇದ್ದರೆ ಮಾತ್ರ ಸೆಲ್ಫ್ ಬರುತ್ತೆ, ಕಾಂಟ್ರಾಸ್ಟ್ ಇದ್ದರೆ ಈ ಥರ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು. ನೀವು ಬಾರ್ಡ್ರು ಅಷ್ಟೇ, ಡಿಸೈನ್ಸ್ ಎಲ್ಲ ಚೇಂಜಸ್ ಬರುತ್ತೆ. ಇದು ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ, ಫೋರ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಈ ಥರ ಸ್ಯಾರೀಸ್ ಬಂದ್ಬಿಡುತ್ತೆ ಸರ್. ಹೌದು ಸರ್, ಸಿಂಗಲಲ್ಲಿ ತೊಗೊಳ್ಳಿ ಇಲ್ಲ ಬಲ್ಕಾಗಿ ತೊಗೊಳ್ಳಿ, ಹೋಲ್ಸೇಲ್ ಅನ್ನೋದು ನಾವು ಜಾಸ್ತಿ ತೊಗೊಳ್ಳೋರ್ಗೆ ಮಾತ್ರ ಆ ರೇಟ್ ಕೊಡ್ತೀರಾ, ಇಲ್ಲ ಸಿಂಗಲ್ ಸ್ಯಾರಿ ಕೊಡಲ್ವಾ, ಅದೆಲ್ಲ ಸ್ವಲ್ಪ ಜನಕ್ಕೆ ಡೌಟ್ ಇರುತ್ತೆ. ಆ ಥರ ಡೌಟೇ ಬೇಡ, ಸಿಂಗಲ್ ಕೂಡ ನಮ್ಮ ಸಾ ಶಾಪಲ್ಲಿ ಕೊಡ್ತೀವಿ. ಸಿಂಗಲ್ ಸ್ಯಾರಿನೂ ಇವಾಗ ನಾನು ಏನು ಪ್ರೈಸ್ ಹೇಳ್ತಾ ಇದ್ದೀನಿ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಅಂತ, ಮತ್ತು ಹಿಂದೆ ಏನೇನು ಹೇಳಿದ್ದೀನಿ ಅದೇ ಪ್ರೈಸಲ್ಲೇ ಬೀಳುತ್ತೆ. Five percent G S T parcel charges ಮಾತ್ರ ಸಪ್ರೇಟ್ ಬೀಳುತ್ತೆ ಸರ್. ಸರ್, ಈಗ ವರಮಹಾಲಕ್ಷ್ಮಿ ಹಬ್ಬ ಸ್ಟಾರ್ಟ್ ಆಗ್ತಾ ಇದೆ ಅಲ್ವಾ, ತುಂಬ ಜನ ಮದುವೆಗೆ ಗಿಫ್ಟ್ ಕೊಡೋಕ್ಕೆ ಸ್ವಂತ ಯೂಸ್ಗೂ ಕೂಡ ಸಿಂಗಲ್ ಸ್ಯಾರಿನೂ ತೊಗೊಂಡೋಗ್ತಾರೆ. ಮತ್ತು ಸ್ಯಾರಿ ತೊಗೊಂಡೋಗಿ ಬಿಸ್ನೆಸ್ಸು ಸ್ಟಾರ್ಟ್ ಮಾಡಿ ಮತ್ತೆ ರೊಟೇಷನ್ ಆಗ್ತಾ ಇದ್ದಾರೆ ಕಸ್ಟಮರ್ ನಮಗೆ. ಈ ಥರದ್ದೇ ಬೇಕು ಮೇಡಮ್, ಈ ಥರ ಮಾಡಿಸ್ಕೊಡಿ, ಈಗ ಯಾವಾಗ ಬರುತ್ತೆ ನಮಗೆ ಕ್ವಾಂಟಿಟಿ ಬೇಸಸ್ ಬೇಕು. ಅವರು ಆರ್ಡ್ರ್ ತೊಗೊಂಡು ನಮ್ಮ ಹತ್ರ ಬಂದು ಮಾಡಿಸ್ಕೊಂಡು ತೊಗೊಂಡೋಗೋರು ಜನ ತುಂಬ ಜನ ಇದ್ದಾರೆ ಸರ್. ಸರ್, ಹೋಲ್ಸೇಲ್ ಅಂದರೆ ಮಿನಿಮಮ್ ಐದರಿಂದ ಆರು ಸೀರೆ ತೊಗೊಂಡ್ರೆ ಅವ್ರಿಗೆ ಹೋಲ್ಸೇಲ್ ಪ್ರೈಸೇ ಹಾಕ್ಕೊಡ್ತೀವಿ. ಈಗ ಸಿಂಗಲ್ ತೊಗೊಳ್ಳೋರು ಸ್ವಲ್ಪ ಜನಕ್ಕೆ ಅಷ್ಟು ತೊಗೊಳಕ್ಕಾಗಲ್ಲ, ನಾವು ಸೇಲ್ ಮಾಡ್ತಾ ಇಲ್ಲ, ಆದರೆ ವೀಡಿಯೋ ನೋಡಿ ಇಷ್ಟ ಆಯಿತು ಅನ್ನೋರ್ಗೂ ಸಿಂಗಲ್ ಸ್ಯಾರಿ ಕೂಡ ಕೊಡ್ತೀವಿ ಸರ್. ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ ಸರ್. ಇದು ಸ್ವಲ್ಪ ಗ್ರಾಮ್ ಜಾಸ್ತಿ ಬರುತ್ತೆ, ಸೆವೆಂಟಿ ಫೈವ್ ಗ್ರಾಮ್ ಬರುತ್ತೆ ಇದು. ಇದು ಮೈಸೂರು ಸಿಲ್ಕೆ. ನಾನು ಈ ವಿಡಿಯೋದಲ್ಲಿ ತೋರಿಸ್ತಾ ಇರೋದೆಲ್ಲ ಆಲ್ಮೋಸ್ಟು ವರಮಹಾಲಕ್ಷ್ಮಿ ಹಬ್ಬಕ್ಕೆ, ಇವಾಗ ಮದುವೆ ಸೀಸನ್ ಸ್ಟಾರ್ಟ್ ಆಗುತ್ತಲ್ಲ, ಅಂಥವ್ರಿಗೆ ಯೂಸ್ ಆಗಲಿ ಅಂತ ಪ್ರತಿಯೊಂದೂ ಮೈಸೂರು ಸಿಲ್ಕ್ ಸ್ಯಾರೀಸೇ ತೋರಿಸ್ತಿದ್ದೀನಿ. ನೋಡ್ತಿರ್ಬೋದು, ಇದರಲ್ಲೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ಬರುತ್ತೆ, ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡರ್ಸ್ ಬರುತ್ತೆ. ಇದೆಲ್ಲ ನಿಮಗೆ ಹೋಲ್ಸೇಲ್ ಪ್ರೈಸ್ ಆಗಿರುತ್ತೆ ಫೈವ್ ತೌಸಂಡ್ ಫೈವ್ ಹಂಡ್ರೆಡಲ್ಲಿ ಈ ಥರ ಸೆವೆಂಟಿ ಫೈವ್ ಗ್ರಾಮಲ್ಲಿ ದೊಡ್ಡ ಬಾರ್ಡ್ರ್ ಸ್ಯಾರೀಸ್ನ ನೀವು ತೊಗೋಬೋದು ಸರ್. ಹೌದು ಸರ್, ನಮ್ಮದು ಓನ್ ಮ್ಯಾನುಫ್ಯಾಕ್ಚರು. ನಮ್ಮದು ಸೀಗೆಹಳ್ಳಿಯಲ್ಲಿ ಮಗ್ಗ ಇದೆ, ಐವತ್ತರಿಂದ ಅರವತ್ತು ಮಗ್ಗ ಇದೆ. ನಮ್ಮದೇ ಓನ್ ಡಿಸೈನ್ಸ್ ಮಾಡಿಸಿ ನಾವು ಕಸ್ಟಮರ್ಗೆ ಒಳ್ಳೆ ಬೆನಿಫಿಟ್ ರೇಟಲ್ಲಿ ಸಿಗಬೇಕು ಅಂತ ನಾವು ಕೊಡ್ತಿರೋದು ಸರ್. ಸರ್, ಎಕ್ಸ್ಚೇಂಜ್ ಆಫರ್ ಇದೆ, ವಿತಿನ್ ಫಿಫ್ಟೀನ್ ಇಲ್ಲಾಂದರೆ ಒನ್ ಮಂತ್ ಟೈಮ್ ಕೊಡ್ತೀವಿ, ಓಕೆನಾ. ಮತ್ತು ಸ್ಯಾರಿ ಕಂಡೀಷನ್ ನಾವು ಏನು ಈ ಥರ ಪ್ಯಾಕ್ ಮಾಡಿ ಕೊಟ್ಟಿರ್ತೀವಲ್ಲ, ಆ್ಯಸ್ it is ಇದೇ ಥರ ಇರಬೇಕು. ಯಾಕೆಂದರೆ ನಾವು ಸೇಲ್ ಮಾಡಬೇಕು, ಬಂಡವಾಳ ಹಾಕಿರ್ತೀವಿ. ಇದೇ ಥರ ತಂದು ಕೊಟ್ಟರೆ ಕಲರ್ ಇಷ್ಟ ಆಗಿಲ್ಲ ಅಂದರೆ ಎಕ್ಸ್ಚೇಂಜ್ ಮಾಡಿಕೊಡ್ತೀವಿ ನೋಡಿ. ಮತ್ತು ಸ್ಯಾಟರ್ಡೆ ಸಂಡೇ ಗೌರ್ಮೆಂಟ್ ಹಾಲಿಡೇ ದಿವಸ ಎನಿ ಕಂಡೀಷನು ತುಂಬ ದೂರದಿಂದ ಬಂದಿದ್ದೀವಿ ಅಂದರೆ ಎಕ್ಸ್ಚೇಂಜ್ ಆಫರ್ ಇರಲ್ಲ, ಮತ್ತು ಅಮೌಂಟ್ ರೀಫಂಡ್ ಮಾಡಲ್ಲ. ಈ ಸೀರೆ ಇಷ್ಟ ಆಗಿಲ್ಲ ಅಂದರೆ ಬೇರೆ ಕಲರಲ್ಲಿ ಜಾಸ್ತಿ ರೇಂಜ್ ಆದರೂ ತೊಗೋಬೋದು, ಇಲ್ಲ ನಮ್ಮ ಶಾಪಲ್ಲಿ ಬೇರೆ ಗಿಫ್ಟಿಂಗ್ ಐಟಮ್ಸು ಅಂದರೆ ಸಿಲ್ಕ್ ಸ್ಯಾರೀಸಲ್ಲೇ ಬೇರೆ ಸಿಗುತ್ತೆ, ಅದಾದರೂ ಯಾವುದಾದ್ರೂ ತೊಗೋಬೋದು ಸರ್. ಆ ಥರ ಎಕ್ಸ್ಚೇಂಜ್ ಆಫರ್ ಇರುತ್ತೆ. ಎರಡು ಗಂಟೆ ಮೇಲೆ ಬರಬೇಕು ಸರ್. ಇದು ತಿಕ್ನೆಸ್ ಸ್ವಲ್ಪ ಹಿಂದಿನ ವಿ ಹಿಂದೆ ನೋಡೋದಲ್ಲ ಆ ಡಿಸೈನ್ಗಿಂತ ಸ್ವಲ್ಪ ತಿಕ್ನೆಸ್ ಬರುತ್ತೆ ಇದು. ಏಯ್ಟಿ ಗ್ರಾಮ್ ಬರುತ್ತೆ ಇದು. ನೋಡಿ, ಸ್ಯಾರಿ ಎಂಟೈರ್ ನಿಮಗೆ ಈ ಥರ ಬರುತ್ತೆ. ಇದರಲ್ಲಿ ಡಿಸೈನ್ಸು ಕಲರ್ಸು ಎಲ್ಲ ಬೇರೆ ಬೇರೆ ಸಿಗುತ್ತೆ. ಆದರೆ ನಾನು ಈಗ ಮಾತ್ರ ಒಂದು ಡಿಸೈನ್ ಮಾತ್ರ ತೋರಿಸ್ತಿದ್ದೀನಿ ನೋಡಿ. ಇದೆಲ್ಲ ನಿಮಗೆ ಹೋಲ್ಸೇಲ್ ಪ್ರೈಸ್ ಬರುತ್ತೆ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡಲ್ಲಿ ಈ ಥರ ಏಯ್ಟಿ ಗ್ರಾಮ್ ಸ್ಯಾರಿ ಸಿಕ್ಕುತ್ತೆ ಸರ್. ನೋಡಿ, ಇಷ್ಟು ಕಲರ್ ಕಾಂಬಿನೇಷನು ನೀವು ಇಡೀ ಚಿಕ್ಕಪೇಟೆ ಎಲ್ಲಿ ಹುಡುಕಿದ್ರೂ ಇಷ್ಟು ಕಲರ್ ಕಾಂಬಿನೇಷನ್ ಸಿಗೋಲ್ಲ. ಯಾಕೆ ನಮ್ಮದು ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ನಮ್ಮದು ವೀಕ್ಲಿ ವೀಕ್ಲಿ ನಿಮಗೆ ಸ್ಯಾರೀಸ್ ಸಿಗ್ತಾ ಇರುತ್ತೆ.
ಆದರೆ ಬೇರೆ ಬೇರೆ
ಡಿಸೈನ್ಸ್ ಬೇರೆ ಬೇರೆ ಬರ್ತಾ ಇರುತ್ತೆ. ಮತ್ತು ರನ್ನಿಂಗ್ ಡಿಸೈನ್ಸು ವಾರಕ್ಕೆ ಒಂದ್ಸಲ ನಮಗೆ ಕಲರ್ ಸೆಟ್ಟಿಂಗ್ ಬರುತ್ತೆ ಸರ್. ನೋಡಿ, ಕ್ರೀಮ್ ಬೇಸಲ್ಲೇ ನೋಡ್ತಿರ್ಬೋದು ನೀವು, ಬ್ಲ್ಯಾಕ್ ಕಾಂಬಿನೇಷನ್ ಇದೆ, ಪಿಂಕ್ ಕಾಂಬಿನೇಷನ್ ಇದೆ, ರೆಡ್ ಕಾಂಬಿನೇಷನ್ ಇದೆ. ಈ ಥರ ಹಲವಾರು ಕಲರ್ ಕಾಂಬಿನೇಷನ್ ನಮ್ಮ ಶಾಪಲ್ಲಿ ಸಿಗುತ್ತೆ. ಇನ್ ಕೇಸು ನೀವು ಬೆಂಗಳೂರಲ್ಲೇ ಇದ್ದರೆ ನಮ್ಮ ಶಾಪ್ಗೆ ಒಂದ್ಸಲ ವಿಸಿಟ್ ಮಾಡಿ, ಖಂಡಿತ ಅವ್ರಿಗೆ ಇಷ್ಟ ಆಗುವಂಥ ಸ್ಯಾರೀಸ್ ಅವ್ರು ತೊಗೊಂಡೋಗ್ಬೋದು. ನೋಡಿ, ಇಷ್ಟು ಕಲರ್ ಕಾಂಬಿನೇಷನ್. ಒಂದ್ರೆ ಒಂದು ಡಿಸೈನಲ್ಲಿ ಏನಿಲ್ಲ ಅಂದ್ರೂ ನಲ್ವತ್ತರಿಂದ ನಲ್ವತ್ತೈದು ಕಲರ್ ಕಾಂಬಿನೇಷನ್ಸ್ ಬರುತ್ತೆ. ಬಾರ್ಡ್ರು ಮತ್ತು ರೇಟು ಒಂದೇ ಇರುತ್ತೆ. ಬಾರ್ಡ್ರು ಬೇರೆ ಬೇಕು ಅಂದರೆ ಅದೇ ಗ್ರಾಮಲ್ಲಿ ಅದೇ ಗ್ರಾಮಲ್ಲಿ ಬಾರ್ಡ್ರು ಬೇರೆ ಕೂಡ ಸಿಗುತ್ತೆ ಸರ್ ನಮ್ಮ ಹತ್ರ. ಸರ್, ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ. ಇದು ಬೆಂಟೆಕ್ಸ್ ಬಾರ್ಡ್ರ್ ಅಂತೀವಿ. ಇದು ಬಾರ್ಡ್ರೇ ಡಿಫ್ರೆಂಟ್ ಬಾರ್ಡ್ರ್. ಇದು ನೋಡ್ತಿರ್ಬೋದು ನಿಮಗೆ ಡಬಲ್ ಬಾರ್ಡ್ರ್ ಬರುತ್ತೆ ನೋಡಿ, ಈ ಥರ ಇಲ್ಲೊಂದು ಬಾರ್ಡ್ರು ಇಲ್ಲೊಂದು ಬಾರ್ಡ್ರು, ಇದಕ್ಕೆ ಬೆಂಟೆಕ್ಸ್ ಬಾರ್ಡ್ರ್ ಅಂತೀವಿ.
ಯಾವ ಥರ?
ಓಕೆನಾ? ಸ್ಯಾರಿ ಎಂಟೈರ್ ಹಂಗೆ ಬಂದು ಪಲ್ಲು ಬ್ಲೌಸು ನಿಮಗೆ ಕಾಂಟ್ರಾಸ್ಟಲ್ಲೇ ಬರುತ್ತೆ ನೋಡಿ. ಆ ಬಾ ಬ್ಲೌಸಲ್ಲೂ ಕೂಡ ನಿಮಗೆ ಈ ಥರ ಬಾರ್ಡ್ರ್ ಬಂದಿರುತ್ತೆ. ಇದರಲ್ಲಿ ನೋಡಿ ಈ ಥರ ಒಂದು ಬಾರ್ಡ್ರ್ ಇದೆ ಸರ್. ಅಂದರೆ ಇನ್ನೂ ಸ್ವಲ್ಪ ದೊಡ್ಡ ಬಾರ್ಡ್ರು ಕೂಡ ಸಿಗುತ್ತೆ, ಸ್ಮಾಲ್ ಬಾರ್ಡ್ರು ಕೂಡ ಸಿಗುತ್ತೆ. ಇದೆರಡು ಒಂದೇ ಪ್ರೈಸ್ ಆಗಿರುತ್ತೆ, ಒಂದೇ ಗ್ರಾಮ್ ಏಯ್ಟಿ ಗ್ರಾಮಲ್ಲಿ ಬರುವಂಥ ಸ್ಯಾರೀಸ್ ಇದೆಲ್ಲ. ಇದೆಲ್ಲ ಬಂದು ನಿಮಗೆ price wises five thousand eight hundred, ಅಂದರೆ ಐದು ಸಾವಿರದ ಎಂಟುನೂರು ರೂಪಾಯಲ್ಲಿ ಈ ಥರ ನಿಮಗೆ ಸ್ಯಾರಿ ಸಿಕ್ಬಿಡುತ್ತೆ. ನಿಮಗೆ ಮೂರಿಂದ ನಾಲ್ಕು ಬಾರ್ಡ್ರುಗಳು ಡಿಫ್ರೆಂಟ್ ಡಿಫ್ರೆಂಟ್ ಬಾರ್ಡ್ರ್ ಬರುತ್ತೆ, ನೋಡ್ತಿರ್ಬೋದು. ನೋಡಿ, ಒಳ್ಳೊಳ್ಳೆ ಕಲರ್ ಸಿಗುತ್ತೆ. ನೋಡಿ, ಎಷ್ಟು ಕಲರ್ ಕಾಂಬಿನೇಷನ್ ಸಿಗುತ್ತೆ. ಪ್ಯೂರ್ ಕಂಚಿಯಲ್ಲಿ ಏನೇನು ಕಲರ್ ಕಾಂಬಿನೇಷನ್ ಬರುತ್ತೆ ಅದನ್ನೇ ನಾವು ಮೈಸೂರು ಸಿಲ್ಕಲ್ಲಿ ಸಹ ಮಾಡಿಸಿದ್ದೀವಿ. ಯಾವುದೇ ಇಷ್ಟ ಆಗಿದ್ದರೂ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಮರೀದಿರ ಸ್ಕ್ರೀನ್ಶಾಟ್ ತೆಗೆದು ಈ ಥರ ಸ್ಯಾರೀಸ್ ಬೇಕಿತ್ತು, ಇಷ್ಟು ಗ್ರಾಮಲ್ಲಿ ಬೇಕು, ಈ ಪ್ರೈಸಲ್ಲಿ ಬೇಕು ಅಂದರೆ ಖಂಡಿತ ಅವ್ರಿಗೆ ಆ ಸ್ಯಾರಿನ ನಾವು ಫೋ ವಿಡಿಯೋ ಕಾಲ್ ಮಾಡಿ ತೋರಿಸ್ತೀವಿ ಸರ್.
ಮೇಡಮ್, ಇದು ಪ್ರೈಸ್ ಏನಾಗುತ್ತೆ ಅಂದರೆ?
ಫೈವ್ ತೌಸಂಡ್ ಏಯ್ಟ್ ಹಂಡ್ರೆಡು, ಐದು ಸಾವಿರದ ಎಂಟುನೂರು ರೂಪಾಯಲ್ಲಿ ಏಯ್ಟಿ ಗ್ರಾಮಲ್ಲಿ ಈ ಥರ ಬೆಂಟೆಕ್ಸ್ ಸ್ಯಾರೀಸ್ ಬಂದ್ಬಿಡುತ್ತೆ ಸರ್.
ಇದು ಫಿಕ್ಸೆಡ್ ರೇಟ್ ಯಾವ ಥರ ಇದು?
ಅದು ಹೋಲ್ಸೇಲ್ ರೇಟು, ಫಿಕ್ಸೆಡ್ ರೇಟ್ ಇರುತ್ತೆ ಸರ್. ಸಿಂಗಲ್ ತೊಗೊಳ್ರು ಅದೇ ರೇಟೇ ಕೊಡ್ತೀವಿ. G S T compulsory five percent ಬರುತ್ತೆ. ಪಾರ್ಸಲ್ ಚಾರ್ಜಸ್ಸು ಅರೌಂಡು ಒಂದು ಸ್ಯಾರಿ ತೊಗೊಂಡ್ರೆ ಏಯ್ಟಿ ಟು ಹಂಡ್ರೆಡ್ ರುಪೀಸ್ ಒಳಗಡೆ ಬರುತ್ತೆ. ಅದೇ ಬಲ್ಕಾಗಿ ತೊಗೊಂಡ್ರೆ ಎಷ್ಟಾಗುತ್ತೆ ವೆಯ್ಟ್ ಮೇಲೆ ನಾನು ಅವ್ರಿಗೆಲ್ಲ ಡೀಟೇಲ್ ತಿಳಿಸ್ಕೊಡ್ತೀನಿ ಸರ್. ಇವಾಗ ಈ ಇದೇ ಪೀಸೆ ಸೇಲ್ ಆಗೋಯ್ತು ವೀಡಿಯೋ ನೋಡಿದ ತಕ್ಷಣ, ಮತ್ತೆ ಇದು ಬೇಕಂದರೆ ಒಂದು ವಾರ ಹದಿನೈದು ದಿವಸ ಆಗುತ್ತೆ. ಇಲ್ಲ ಬೇರೆ ಕಲರ್ ತೊಗೊಳ್ತೀನಿ ಅನ್ನೋರು ಬೇರೆ ಕಲರ್ ಕೂಡ ತೊಗೋಬೋದು. ದೊಡ್ಡ ಬಾರ್ಡ್ರಲ್ಲೂ ಸಿಗುತ್ತೆ, ಚಿಕ್ಕ ಬಾರ್ಡ್ರಲ್ಲೂ ಸಿಗುತ್ತೆ. ಅಂದರೆ ಈಗ ನಮಗೆ ಈ ವೀಕಲ್ಲಿ ಅದ್ನ ಒಂದು ಐವತ್ತು ಸೀರೆ ನೂರು ಸೀರೆ ಈ ಡಿಸೈನಲ್ಲಿ ಬಂತು ಅಂದರೆ ಇನ್ನೊಂದು ವಾರ ಹದಿನೈದು ದಿವಸ ಕಾಯಲೇಬೇಕು ನನಗೆ ಈ ಡಿಸೈನ್ಸ್ ಬರಬೇಕು ಅಂದರೆ. ಅಂದರೆ ತಿಕ್ನೆಸ್ ಜಾಸ್ತಿ ಬರುತ್ತೆ, ಹಂಡ್ರೆಡ್ ಗ್ರಾಮು. ನೋಡಿ, ಇದು ಸ್ಯಾರಿ ಎಂಟೈರ್ ನಿಮಗೆ ಸೆಲ್ಫ್ ಬರುತ್ತೆ. ಸ್ಟಾರ್ಟಿಂಗ್ ನಾನು ಸಿಕ್ಸ್ಟಿ ಗ್ರಾಮಲ್ಲಿ ಸೆಲ್ಫ್ ತೋರಿಸಿದ್ನಲ್ಲ, ಅದರ ನೆಕ್ಸ್ಟ್ ಈ ಥರ ಹಂಡ್ರೆಡ್ ಗ್ರಾಮಲ್ಲಿ ಸೆಲ್ಫ್ ಬರುತ್ತೆ. ಮ್ಯಾಂಗೋ ಬಾರ್ಡ್ರು ದೊಡ್ಡ ಬಾರ್ಡ್ರ್ ಬರುತ್ತೆ ನೋಡಿ ಈ ಥರ. ಮತ್ತು ಬ್ಲೌಸ್ ಕೂಡ ಇರುತ್ತೆ ಸರ್, ಸೆಲ್ಫಲ್ಲೇ ಬರುತ್ತೆ. ಓಕೆನಾ? ನೋಡಿ, ಇದರಲ್ಲಿ border colour different different border colour ನೋಡ್ತಿರ್ಬೋದು. ಇದೆಲ್ಲ ನೂರು ಗ್ರಾಮು ಹಂಡ್ರೆಡ್ ಗ್ರಾಮಲ್ಲಿ ಬರುವಂಥದ್ದು. ಇದೆಲ್ಲ ಹೋಲ್ಸೇಲ್ ಪ್ರೈಸ್ ಬರುತ್ತೆ ಸಿಕ್ಸ್ ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿ ಈ ಥರ ಹಂಡ್ರೆಡ್ ಗ್ರಾಮಲ್ಲಿ ನೀವು ಈ ಥರ ಸ್ಯಾರೀಸ್ನ ತೋ ನೋಡ್ಕೋಬೋದು ಸರ್. ಸರ್, ನಮ್ಮದು ಎನಿ ಟೈಮು ವರಮಹಾಲಕ್ಷ್ಮಿ ಹಬ್ಬ, ಮದುವೆ ಆ ಥರ ಏನಿಲ್ಲ, ಬಲ್ಕಾಗಿ ತೊಗೊಳ್ಳೋರಿಗೆ ಒಂದು ಸ್ವಲ್ಪ ಏನಾದರೂ ಡಿಸ್ಕೌಂಟ್ ಇದ್ರಲ್ಲಿ ಮಾಡಿಕೊಡ್ತೀವಿ. ಆದರೆ ಆಫರ್ ರೇಟ್ ಅಂತ ಆ ಥರ ಏನಿರಲ್ಲ ಸರ್. ನಮ್ಮದು ಮುನ್ನೂರ ಅರವತ್ತೈದು ದಿವಸನೂ ಒಳ್ಳೆ ಪ್ರೈಸಲ್ಲೇ ಕಸ್ಟಮರ್ ಕೊಡ್ತೀವಿ. ನಾನು ಕಾಂಟ್ರಾಸ್ಟ್ ತೋರಿಸ್ತಿದ್ದೀನಿ. ಈಗ ಹಿಂದೆ ನಾನು ಸೆಲ್ಫ್ ತೋರಿಸಿದ್ನಲ್ಲ, ಸ್ವಲ್ಪ ಜನ ಸೆಲ್ಫು ಇಷ್ಟಪಡ್ತಾರೆ, ಸ್ವಲ್ಪ ಜನ ಕಾಂಟ್ರಾಸ್ಟು ಇಷ್ಟಪಡ್ತಾರೆ. ಸೆಲ್ಫ್ ಅಂದರೆ ಅವರು ಆಪೋಸಿಟ್ ಬ್ಲೌಸ್ ಮಾಡ್ಕೋಬೋದು, ಆ ಥರ ಅನ್ನೋರು ಆ ಥರ ತೊಗೋಬೋದು. ಕಾಂಟ್ರಾಸ್ಟ್ ಅನ್ನೋರಿಗೆ ನೋಡಿ ಈ ಥರ ಸ್ಯಾರೀಸ್ ತೊಗೋಬೋದು. ಇದು ಸೇಮ್ ಪ್ರೈಸ್ ಇರುತ್ತೆ, ಸಿಕ್ಸ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸೆವೆನ್ ಫೈವ್ವರೆಗೂ ಬರುತ್ತೆ ಸರ್. ನೋಡಿ ಈ ಥರ ಸ್ವಲ್ಪ ದೊಡ್ಡ ಬಾರ್ಡ್ರ್ ತೊಗೊಳ್ತೀನಿ ಅಂದರೆ ನಿಮಗೆ ಸೆವೆನ್ ಫೈವ್ ರೇಂಜಲ್ಲಿ ಬರುತ್ತೆ. ಚಿಕ್ಕ ಬಾರ್ಡ್ರ್ ಬೇಕು, ಹಂಡ್ರೆಡ್ ಗ್ರಾಮಲ್ಲೇ ಬೇಕು ಅಂದರೆ ನಿಮಗೆ ಸಿಕ್ಸ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಬಂದ್ಬಿಡುತ್ತೆ. ನೋಡಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ನ ನೋಡ್ತಾ ಹೋಗ್ಬೋದು ಸರ್. ಸರ್ ಅದು ಸ್ಯಾರಿ ಇಡೀ ಸ್ಯಾರಿ ನಿಮಗೆ ಹಂಡ್ರೆಡ್ ಗ್ರಾಮ್ ಅಂತ ಬರಲ್ಲ, ನಿಮಗೆ ಥ್ರೆಡ್ ಕೌಂಟ್ಸನ್ನು ಗ್ರಾಮ್ ಅಂತ ಕನ್ವರ್ಟ್ ಮಾಡಿರ್ತೀವಿ ಸರ್ ಅದನ್ನು. ಯಾಕೆಂದರೆ ಥ್ರೆಡ್ ಕೌಂಟ್ಸ್ ಅಂದರೆ ನೂರೆಳೆ, ಅರವತ್ತೇಳೆ, ಎಂಬತ್ತೇಳೆ, ನೂರೆಳೆ, ನೂರಿಪ್ಪತ್ತೇಳೆ ಅಂತ ವ್ಯೂ ಮಾಡ್ತಾರಲ್ಲ ಮಗ್ದವರು, ಅದಕ್ಕೋಸ್ಕರ ಗ್ರಾಮ್. ತುಂಬ ಜನ ನೂರೆಳೆ ಸೀರೆ ಕೊಡಿ ಅಂದರೆ ಅದು ಕೇಳೋಕ್ಕೂ ಚೆನ್ನಾಗಿರಲ್ಲ, ಅದಕ್ಕೆ ಗ್ರಾಮ್ ಅಂತ ಅದು ಅಂತಾರೆ, ಅದಕ್ಕೋಸ್ಕರನೇ ಹೇಳೋದು. ನೋಡಿ ಇದೆಲ್ಲ ನೂರು ಗ್ರಾಮಲ್ಲಿ ಬರುವಂಥ, ಅಂದರೆ ನೂರೆಳೆಯಲ್ಲಿ ನೇಯ್ತಾರೆ ಸ್ಯಾರೀಸ್ನ, ಥಿಕ್ನೆಸ್ಗೆಗೋಸ್ಕರ ಹೇಳೋದು. ಈಗ ನೀವು ಸಿಕ್ಸ್ಟಿ ಗ್ರಾಮ್ ಥಿಕ್ನೆಸ್ ನೋಡಿದ್ರೆ ಅದು ತುಂಬ ಟ್ರಾನ್ಸ್ಪರೆಂಟ್ ಬರುತ್ತೆ ಅನ್ನೋದು ಇರುತ್ತಲ್ವ, ಇದು ಆ ಥರ ಇರಲ್ಲ, ಇದು ಸ್ವಲ್ಪ ಥಿಕ್ನೆಸ್ ಬರುತ್ತೆ. ನೋಡಿ ಇದರಲ್ಲಿ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಸಿಗುತ್ತೆ. ನೋಡಿ ಯಾವುದೇ ಇಷ್ಟ ಆಗಿದ್ರು ಸ್ಕ್ರೀನ್ ಮೇಲೆ ಕಾಣಿಸೆ ಮರಿದಿರ. ನಾನು ತುಂಬ ಸಲ ಹೇಳ್ತೀನಿ ಆ ವಿಷಯನ, ಯಾಕೆಂದರೆ ಸ್ವಲ್ಪ ಜನಕ್ಕೆ ಇರಿಟೇಷನ್ ಆಗ್ಬೋದು, ಆದರೆ ಅದು ನನಗೆ ಈಸಿ ಆಗುತ್ತೆ ಸ್ಕ್ರೀನ್ಶಾಟ್ ತೊಗೊಳ್ಳಿ ಅನ್ನೋದು ನನಗೆ. ಯಾಕೆಂದರೆ ತುಂಬ ವೀಡಿಯೋಸ್ ಮಾಡಿರ್ತೀವಿ, ತುಂಬ ಕಲೆಕ್ಷನ್ ಇರುತ್ತೆ, ಮತ್ತು ತುಂಬ ಆನ್ಲೈನ್ನ ಅಟೆಂಡ್ ಮಾಡ್ತಾ ಇರ್ತೀವಲ್ಲ, ಅದಕ್ಕೋಸ್ಕರ ಸ್ಕ್ರೀನ್ಶಾಟ್ ತೊಗೊಳ್ಳಿ ಅಂತ ಹೇಳೋದು. ಸ್ಕ್ರೀನ್ಶಾಟ್ ತೆಗೆದು ನಾನು ಕಳಿಸಿದ್ರೆ ಏನು ರೇಟು ನೋಡಿರ್ತಾರೆ, ಯಾವ ಡಿಸೈನ್ ಅನ್ನೋದು ನನಗೆ ಈಸಿ ಆಗುತ್ತೆ ಸರ್, ಅದಕ್ಕೋಸ್ಕರ. ಸರ್ ಇದು ಬಂದು ನಿಮಗೆ ಪ್ರಿಂಟೆಡ್, ಇದು ಮೈಸೂರು ಸಿಲ್ಕೆ, ಫ್ಯಾನ್ಸಿ ಸ್ಯಾರಿ ಏನಲ್ಲ, ಇದು ಮೈಸೂರು ಸಿಲ್ಕಲ್ಲೇ ನಿಮಗೆ ಈ ಥರ ಡಿಜಿಟಲ್ ಪ್ರಿಂಟು, ಕಲಂಕಾರಿ ಪ್ರಿಂಟ್ ಅಂತಾರಲ್ಲ, ಈ ಥರ ಸ್ಯಾರಿ ಮಾಡಿಸಿದ್ದೀವಿ. ಇದೆಲ್ಲ ಹ್ಯಾಂಡ್ ಪೇಂಟಿಂಗ್ ಸರ್. ಇದು ಬ್ಲೌಸ್ ನಿಮಗೆ ಈ ಥರ ಸೆಲ್ಫಲ್ಲೇ ನಿಮಗೆ ಸಿಂಗಲ್ ಕಲರ್ ಬರುತ್ತೆ, ಬ ಪಲ್ಲುನೂ ನಿಮಗೆ ಸಿಂಗಲ್ ಕಲರ್ ಬರುತ್ತೆ. ನೀವು ನೋಡ್ತಿರ್ಬೋದು ಇದರಲ್ಲಿ ಒಳ್ಳೊಳ್ಳೆ ಕಲರ್ಸ್ ಕಾಂಬಿನೇಷನ್ ಬರುತ್ತೆ. ಈ ಪ್ರಿಂಟೆಡಲ್ಲಿ ನಾವು ಸಿಕ್ಸ್ಟಿ ಗ್ರಾಮ್ದು ಮಾಡಿಸಿದ್ದೀವಿ, ಸಿಕ್ಸ್ಟಿಯಿಂದ ಒನ್ ಫಾರ್ಟಿ ಗ್ರಾಮ್ವರೆಗೂ ವೆರೈಟೀಸ್ ಬರುತ್ತೆ ಸರ್. ನೋಡಿ ಸಿಕ್ಸ್ಟಿ ಗ್ರಾಮ್ ಅಂದರೆ ಈ ಥರ ಸ್ಮಾಲ್ ಬಾರ್ಡ್ರಲ್ಲಿ ಬರುತ್ತೆ, ಅದರಲ್ಲಿ ಫ್ಲವರ್ ಪ್ರಿಂಟ್ಸು ಸಿಗುತ್ತೆ, ಡಿಜಿಟಲ್ ಪ್ರಿಂಟು ಸಿಗುತ್ತೆ, ಮತ್ತು ಕಲಂಕಾರಿ ಪ್ರಿಂಟ್ ಸಿಗುತ್ತೆ, ಮತ್ತು ಮಧುವನಿ ಪ್ರಿಂಟ್ ಸಿಗುತ್ತೆ, ಇನ್ನು ವೆಜಿಟೇಬಲ್ ಪ್ರಿಂಟ್ ಸಿಗುತ್ತೆ, ಈ ಥರ ಹ್ಯಾಂಡ್ ಪೇಂಟಿಂಗ್ ಸಿಗುತ್ತೆ. ತುಂಬ ವೆರೈಟೀಸು ನಮ್ಮ ಶಾಪಲ್ಲಿ ಪ್ರಿಂಟೆಡಲ್ಲೂ ಸಿಗುತ್ತೆ. ನಾನು ಜಸ್ಟ್ ಸ್ಯಾಂಪಲ್ ಮಾತ್ರ ಹಾಕ್ತಾಯಿದ್ದೀನಿ. ಸಿಕ್ಸ್ಟಿ ಗ್ರಾಮಿಂದ ಒನ್ ಫಾರ್ಟಿ ಗ್ರಾಮ್ವರೆಗೂ ಪ್ಯೂರ್ ಮೈಸೂರು ಸಿಲ್ಕ್ ಕ್ರೇಪಲ್ಲಿ ಪ್ರಿಂಟೆಡ್ ಸಿಲ್ಕ್ ಸ್ಯಾರೀಸು ಸಿಗುತ್ತೆ. ಪ್ರೈಸ್ ವೈಸಸ್ಗೆ ಹೋದರೆ ನೀವು ಆರು ಸಾವಿರದ ಎಂಟುನೂರು ಅಂದರೆ ಸಿಕ್ಸ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಸ್ಟಾರ್ಟ್ ಆದರೆ ಟ್ವೆಲ್ ಫೈವ್ವರೆಗೂ ವೆರೈಟಿ ಸಿಗುತ್ತೆ ಸರ್. ಸರ್ ಇದು ಜಸ್ಟ್ ನಾನು ಫಿಫ್ಟಿ ಪರ್ಸೆಂಟ್ ಅಷ್ಟೇ ನಾನು ವೀಡಿಯೋದಲ್ಲಿ ತೋರಿಸ್ತಾ ಇರೋದು. ನಮ್ಮ ಶಾಪ್ಗೆ ಬಂದರೆ ಇನ್ನೂ ನೀವು ಹಲವಾರು ಸ್ಯಾರೀಸ್ನ ನೋಡ್ಬೋದು. ಅಂದರೆ ಒಂದು ಡಿಸೈನಲ್ಲಿ ಈಗ ಪರ್ಟಿಕ್ಯುಲರ್ ಈ ಡಿಸೈನ್ ತೊಗೊಂಡು ತೊಗೊಳ್ತೀನಿ ಅನ್ನೋರು ಈ ಡಿಸೈನಲ್ಲಿ ವೆರೈಟೀಸ್ ತೋರಿಸ್ತೀವಿ. ನಾನು ಬರೀ ಈ ಡಿಸೈನಲ್ಲಿ ಒಂದು ಹತ್ತರಿಂದ ಹದಿನೈದು ಸ್ಯಾರಿ ತೋರಿಸಿದ್ದೀನಿ. ಇದರಲ್ಲೇ ಇನ್ನೂ ಕಲರ್ಸು, ಇನ್ನೂ ಡಿಸೈನ್ಸು ಇನ್ನೂ ಶಾಪಿಗೆ ಬಂದರೆ ಖಂಡಿತ ಅವ್ರಿಗೆ ನೋಡ್ಬೋದು ಸರ್. ಇಲ್ಲಾಂದರೆ ವಿಡಿಯೋ ಕಾಲಲ್ಲಿ ನೋಡ್ತೀನಿ ಅನ್ನೋರು ನನಗೆ ಪ್ರಿಂಟೆಡ್ ಸ್ಯಾರಿಯಲ್ಲಿ ಈ ರೇಂಜಿದ್ದು ಬೇಕು ಅನ್ನೋರಿಗೆ ಅವ್ರಿಗೆ ಫಸ್ಟ್ ಫೋಟೋ ಕಳಿಸ್ತೀವಿ, ನಂತರ ವೀಡಿಯೋ ಕಾಲಲ್ಲಿ ಅವ್ರಿಗೆ ಏನೇನು ಸ್ಯಾರೀಸ್ ಬೇಕು ಪ್ರತಿಯೊಂದು ತಿಳಿಸ್ತಾ ಹೋಗ್ತೀವಿ ಸರ್. ಸರ್ ಶಾಪಿಗೆ ಬರಬೇಕಂದ್ರೆ ಬೆಳಗ್ಗೆ ಹತ್ತುವರೆಯಿಂದ ಹತ್ತು ಮುಕ್ಕಾಲ್ಗೆ ಓಪನ್ ಆಗಿಬಿಡುತ್ತೆ ಎಕ್ಸಾಕ್ಟು. ಮತ್ತು ಏಳುವರೆವರೆಗೂ ಈವ್ನಿಂಗ್ ಇರುತ್ತೆ ಸರ್. ಸಂಡೇ ಕೂಡ ಓಪನ್ ಇರುತ್ತೆ. ಯಾವುದೇ ಗೌರ್ಮೆಂಟ್ ಹಾಲಿಡೇಗೂ ರಜೆ ಇರಲ್ಲ. ಮುನ್ನೂರ ಅರವತ್ತೈದು ದಿವಸನೂ ಓಪನ್ ಇರುತ್ತೆ. ಈ ಗಣೇಶ ಹಬ್ಬಕ್ಕೆ ಮತ್ತು ದೀಪಾವಳಿಗೆ ಮಾತ್ರ ರಜಾ ಕೊಡೋದು. ಇನ್ನು ಮಿಕ್ಕಿದ ದಿವಸ ತ್ರೀ ಸಿಕ್ಸ್ಟಿ ಫೈವಲ್ಲಿ ಇನ್ನು ಮಿಕ್ಕಿದ ದಿವಸ ಎಲ್ಲ ದಿವಸನೂ ಓಪನ್ ಇರುತ್ತೆ. ಟೆ ಹತ್ತುವರೆಯಿಂದ ಏಳುವರೆವರೆಗೂ ಈವ್ನಿಂಗ್ ಇರ್ತೀವಿ ಸರ್. ಇದು ನೆಕ್ಸ್ಟ್ ವೆರೈಟಿಯಲ್ಲೇ ಸರ್, ಸ್ವಲ್ಪ ಥಿಕ್ನೆಸ್ ಹೆವಿ ಬರುತ್ತೆ. ಒನ್ ಟ್ವೆಂಟಿ ಗ್ರಾಮಲ್ಲಿ ಸೆಲ್ಫ್ ತೋರಿಸ್ತಿದ್ದೀನಿ ನೋಡಿ. ಸ್ಯಾರಿ ಎಂಟೈರು ನಿಮಗೆ ಈ ಥರ ಲೈನ್ಸ್ ಬಾರ್ಡ್ರ್ ಬರುತ್ತೆ. ಮೇಲೆ ಕೆಳಗಡೆ ನಿಮಗೆ ಒಂದೇ ಸೈಜ್ ಬಾರ್ಡ್ರ್ ಬರುತ್ತೆ ಸರ್, ನೋಡ್ತಿರ್ಬೋದು. ಮತ್ತು ಬ್ಲೌಸು ಪ್ರತಿಯೊಂದು ಸ್ಯಾರಿಗೂ ಮೈಸೂರು ಸಿಲ್ಕಲ್ಲಿ ಬ್ಲೌಸ್ ಬರುತ್ತೆ ನಿಮಗೆ. ಈಗ ಕೆ ಸಿ ಸಿ ತೊಗೊಂಡ್ರೆ ನಿಮಗೆ ವಿತೌಟ್ ಬ್ಲೌಸೇ ಬರುತ್ತೆ, ಯಾಕೆ ಅಂದರೆ ಅದು ಬೆಳ್ಳಿ ಜರಿ ಬರುತ್ತೆ. ನಮ್ಮದು ಬಂದು ಟೆಸ್ಟೆಡ್ ಜರಿ, ಓಕೆನಾ? Pure Mysuru silk pure Mysuru silk ಅಂತಿದ್ದೀರಲ್ಲ madam, ಇದೇನು ರೀಸೇಲ್ ವ್ಯಾಲ್ಯೂ ಇದೀರ ಇದೆಯಾ ಅಂತ ನೀವು ಕೇಳಿದ್ರಿ ನನ್ನ. ನೋಡಿ, ಇದೆಲ್ಲ ರೀಸೇಲ್ ವ್ಯಾಲ್ಯೂ ಸಿಗಲ್ಲ, ಬಟ್ಟೆ ಮಾತ್ರ ಪ್ಯೂರಿಟಿ ಇರುತ್ತೆ ನಿಮಗೆ. ಜರಿ ಬಂದು ಟೆಸ್ಟೆಡ್ ಜರಿ, ಜರ್ಮನ್ ಜರಿ ಅಂತಾರಲ್ಲ ಆ ಥರ ಜರಿ ಬರುತ್ತೆ. ಆದರೆ ನಿಮಗೆ ಬಟ್ಟೆ ಪ್ಯೂರಿಟಿಗೆ ಈ ಥರ ಗೌರ್ಮೆಂಟ್ ಸೊಸೈಟಿ ಸಿಲ್ಕ್ ಮಾರ್ಕ್ ಕೊಡ್ತೀವಿ. ಜರಿಗೆ ಏನು ರೀಫಂಡ್ ಇರಲ್ಲ. ಅದೇ ನೀವು ಕೆ ಸಿ ಸಿ ತೊಗೊಂಡ್ರೆ ಜರಿಗೆ ರೀಫಂಡ್ ಬರುತ್ತೆ. ಅದೇ ಈ ಥರ ಸ್ಯಾರೀಸ್ ನೀವು ಕೆ ಸಿ ಸಿಯಲ್ಲಿ ತೊಗೊಳ್ತೀನಿ ಅಂದರೆ ಮಿನಿಮಮ್ ಏನಿಲ್ಲ ಅಂದ್ರೂ ಹದಿನೈದರಿಂದ ಹದಿನೆಂಟು ಸಾವಿರ ಆಗುತ್ತೆ. ನಮ್ಮ ಶಾಪಲ್ಲಿ ಈ ಥರ sarees Mysuru silk pure one twenty ಗ್ರಾಮಿಂದ one thirty ಗ್ರಾಮ್ದು price ಬಂದು ಏಯ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ನೈನ್ ಫೈವ್ವರೆಗೂ ಬರುತ್ತೆ ಸರ್. ನೆಕ್ಸ್ಟ್ ವೆರೈಟಿ ಬರುತ್ತೆ ಸರ್. ಇದು ಒನ್ ಟ್ವೆಂಟಿ ಮತ್ತು ಒನ್ ತರ್ಟಿ ಗ್ರಾಮ್ದು ಎರಡೂ ತೋರಿಸ್ತೀನಿ ನೋಡಿ. ಸ್ಯಾರಿ ಎಂಟೈರ್ ನಿಮಗೆ ಕೆ ಸಿ ಸಿ ಬಾರ್ಡ್ರ್ ಅಂತಾರೆ, ಈ ಥರ ಮ್ಯಾಂಗೋ ಬಾರ್ಡ್ರಿಗೆ ಕಾಂಟ್ರಾಸ್ಟ್ ಪಲ್ಲು, ಕಾಂಟ್ರಾಸ್ಟ್ ಬ್ಲೌಸು ನೀವು ನೋಡ್ತಿರ್ಬೋದು ನೋಡಿ. ಇದರಲ್ಲಿ ಬೇರೆ ಬೇರೆ ಬಾರ್ಡ್ರುಗಳು ಸಿಗುತ್ತೆ. ಗಟ್ಟಿ ಬಾರ್ಡ್ರೂ ಬರುತ್ತೆ, ಫ್ಯಾನ್ಸಿ ಬಾರ್ಡ್ರೂ ಬರುತ್ತೆ, K C C mango border ಎಲ್ಲ ಸಿಗುತ್ತೆ. ಇದು ಒನ್ ಟ್ವೆಂಟಿಯಿಂದ ಒನ್ ತರ್ಟಿ ಗ್ರಾಮು ಎರಡೂ ಬರುತ್ತೆ. ಪ್ರೈಸ್ ವೈಸಸ್ಸು ಎಂಟು ಸಾವಿರದ ಎಂಟುನೂರು ರೂಪಾಯಿಂದ ಒಂಬತ್ತು ಸಾವಿರದ ಐನೂರು ರೂಪಾಯಿವರೆಗೂ ಬರುತ್ತೆ ಸರ್. ಈ ಥರ ಬೇರೆ ಬೇರೆ ಬಾರ್ಡ್ರಸ್ಸು ನೋಡ್ತಿರ್ಬೋದು. ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ. ಯಾರಿಗಾದ್ರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಕೊಡಿ, ಮಿಸ್ ಮಾಡ್ಕೊಳ್ಳೋಕೆ ಹೋಗಬೇಡಿ. ಯಾಕೆಂದರೆ ಈ ಥರ ಹಬ್ಬ ಸೀಸನು, ಮದುವೆ ಸೀಸನ್ ಇರೋದ್ರಿಂದ ಬೇಗ ಬೇಗ ಸೇಲ್ ಕಸ್ಟಮರು ತುಂಬ ಜನ ನೋಡಿ ತೊಗೋತಾ ಇರ್ತಾರೆ. ಯಾವುದೇ ಇಷ್ಟ ಆದರೂ ತಡ ಮಾಡ್ದಿರ ಅವ್ರಿಗೆ ಇಷ್ಟ ಆಗಿರೋ ಸ್ಯಾರಿನ ಅವ್ರು ಬುಕ್ ಮಾಡ್ಕೋಬೋದು ಸರ್. ಇಡೀ ವರ್ಲ್ಡ್ ಶಿಪ್ಪಿಂಗ್ ಇರುತ್ತೆ. ಶಿಪ್ಪಿಂಗ್ ಚಾರ್ಜಸ್ ನಾನು ಹಿಂದೆನೂ ಹೇಳಿದ್ದೀನಿ, ಹಂಡ್ರೆಡ್ ಒಳಗಡೆ ತೊಗೊಳ್ತೀವಿ. ಕ್ವಾಂಟಿಟಿ ಬೇಸಸ್ ಹೋದಾಗ ಸ್ವಲ್ಪ ವೆಯ್ಟ್ ಮೇಲೆ ನಾನು ಹೇಳ್ತೀನಿ ಡೀಟೇಲ್ಸ್ ಎಲ್ಲ. ಎಲ್ಲಿಗೆ ಬೇಕಾದರೂ ಶಿಪ್ ಮಾಡ್ತೀವಿ. ಆನ್ಲೈನ್ ಪೇಮೆಂಟ್ ಇರುತ್ತೆ ಸರ್, ಕ್ಯಾಶ್ ಆನ್ ಡೆಲಿವರಿ ಇರಲ್ಲ. ಗೂಗಲ್ ಪೇ, ಫೋನ್ಪೇ, ಪೇಟಿಎಮ್ ಈ ಥರ ಆನ್ಲೈನ್ ಪೇಮೆಂಟ್ ಮಾಡಬೇಕಾಗುತ್ತೆ. ಯಾವ್ದು ಇಷ್ಟ ಆಗಿದ್ರು ಅವರು ಸ್ಯಾರಿ ತೊಗೊಂಡು ಪೇಮೆಂಟ್ ಅವ್ರಿಗೆ ವೀಡಿಯೋ ಕಾಲಲ್ಲೆಲ್ಲ ತೋರಿಸಿ ಆ ನಂತರ ನಾನು ಪೇಮೆಂಟ್ ಮಾಡೋಕ್ಕೆ ಪ್ರೊಸೀಜರ್ನ ನಾನು ಹೇಳ್ತೀನಿ ಸರ್ ಅವ್ರಿಗೆ. ಹಾಂ, ತುಂಬ ಜನ ಬ್ಲ್ಯಾಕೆ ಆರ್ಡ್ರ್ ಕೊಟ್ಟು ಮಾಡಿಸ್ಕೊಳ್ಳೋರು ಇದ್ದಾರೆ ಸರ್. ನೋಡಿ, ಇದು ಬಂದು ಸಪೋಟ ಕಲರ್, ಚೀಕು ಕಲರ್ಗೆ black combination, three D design ಅಂತೀವಿ ನೋಡಿ. ತ್ರೀ ಪ್ಯಾಟ್ರನ್ಸ್ ಬರುತ್ತೆ ನಿಮಗೆ. ಇದು ತ್ರೀ ಡಿ ಡಿಸೈನ್ ಬರುತ್ತೆ. ಪಲ್ಲುನು ಬ್ಲೌಸ್ ಬಂದು ಮೆರೂನ್ ಕಲರು. ಇದು ಮೂರು ಕಲರ್ ಇರೋದ್ರಿಂದ ಇದಕ್ಕೆ ತ್ರೀ ಡಿ ಡಿಸೈನ್ ಅಂತ ಹೇಳ್ತೀವಿ ನೋಡಿ. ಇದಕ್ಕೆ ಸ್ಮಾಲ್ ಪೈಪಿಂಗ್ ಬಾರ್ಡ್ರ್ ಬರುತ್ತೆ ನೋಡಿ. ಈ ಥರ ಒಂದು ಸ್ವಲ್ಪ ದೊಡ್ಡ ಬಾರ್ಡ್ರು ಕೂಡ ಬರುತ್ತೆ. One twenty gram, one thirty gram ಎರಡೂ ಬರುತ್ತೆ ಇದರಲ್ಲಿ. ಇದು ಪ್ರೈಸ್ ವೈಸಸ್ ಬಂದು ನೈನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಬರುವಂಥ ಸ್ಯಾರಿ ಸರ್ ಇದು.
ನೋಡಿ, ಒಂಬತ್ತು ಸಾವಿರದ ಎಂಟುನೂರು ರೂಪಾಯಿಗೆ ಈ ಥರ ಒಳ್ಳೆ colour combination, three D combination ಸ್ಯಾರೀಸ್ನ ನೀವು ಈ ವಿಡಿಯೋದಲ್ಲಿ ನೋಡ್ತಾ ಹೋಗ್ಬೋದು.
ಓಕೆ
ನೋಡಿ, ಬಾಡಿ ಕಲರ್ ಕ್ರೀಮೇ ಆಗಿದ್ರು ಕಾಂಬಿನೇಷನ್ ಕಲರ್ ಬೇರೆ ಮಾಡಿಸಿದ್ದೀವಿ.
ಓಕೆ
ನೋಡಿ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಸಿಗುತ್ತೆ ನಿಮಗೆ. ಯಾವುದೇ ಇಷ್ಟ ಆಗಿದ್ರು ಅವ್ರು ಬೈ ಮಾಡ್ಬೋದು ಸರ್. ನೋಡಿ, ಇಷ್ಟು ಕಲರ್ ಕಾಂಬಿನೇಷನ್ ಸಿಗುತ್ತೆ. ಮತ್ತು ರೇಟ್ ವೈಸಸ್ ಚೆನ್ನಾಗಿದೆ. ಬೇರೆ ಅಂಗಡಿಗೆ ಕಂಪೇರ್ ಮಾಡಿದ್ರೆ ನಮ್ಮ ಅಂಗಡಿಗೆ ರೇಟ್ ವೈಸಸ್ ಚೆನ್ನಾಗಿದೆ, ಮತ್ತು ಕ್ವಾಲಿಟಿ ಚೆನ್ನಾಗಿದೆ, ಮತ್ತು ಗ ಇಲ್ಲಿ ಬಂದು ಅಟೆಂಡ್ ಮಾಡೋ ರೀತಿ ಚೆನ್ನಾಗಿದೆ ಅಂತ ಹೇಳ್ತಾರೆ ಸರ್ ಕಸ್ಟಮರ್ಸ್ ಎಲ್ಲ.
ಓಕೆ
ಒನ್ ಟ್ವೆಂಟಿ ಗ್ರಾಮಲ್ಲೇ ತ್ರೀ ಡಿ ಪ್ಯಾಟ್ರನಲ್ಲಿ ನೋಡಿ ಈ ಥರ ಲೈನ್ಸ್ ಸ್ಯಾರೀಸ್ ಬರುತ್ತೆ.
ಓಕೆ ಓಕೆ
ನೋಡಿ, ಸ್ಯಾರಿ ಎಂಟೈರ್ ಈ ಥರ ತ್ರೀ ಡಿ ಕಲರೇ ಲೈನ್ಸ್ ಬರುತ್ತೆ ನಿಮಗೆ.
ಹಾಂ
ಸ್ಯಾರಿ ಪ್ಲೈನ್ ಬರ್ದಿರೋ ಸೆಂಟ್ರಲ್ ಲೈನ್ಸು, ಪಲ್ಲು blouse contrast, green into green, light ಗ್ರೀನ್ಗೆ dark green, red combination ಕೊಟ್ಟಿದ್ದೀವಿ. ನೋಡಿ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ನ ನೀವು ನೋಡ್ತಾ ಹೋಗ್ಬೋದು.
ಹಾಂ ಮೇಡಮ್ ಇದೆಲ್ಲ ಓಕೆ ಫಂಕ್ಷನ್ ಆ ಥರ ಎಲ್ಲ.
ನೋಡಿ, ಲೈಟ್ ಕಲರ್ಸು ಸಿಗುತ್ತೆ, ಡಾರ್ಕ್ ಕಲರ್ಸು ಬರುತ್ತೆ ಸರ್. ಸರ್ ಇದೆಲ್ಲ ನೀವು ಇದು ಪ್ರೈಸ್ ಬಂದು ಸರ್ ನಿಮಗೆ nine thousand eight hundred rupees ಬರುತ್ತಲ್ಲ.
ಓಕೆ
ಮದುವೆಗೆ ಉಟ್ಕೋಬೋದು, ರಿಸೆಪ್ಷನ್ಗೆ ಉಟ್ಕೋಬೋದು, ಇಲ್ಲ ಫೆಸ್ಟಿವಲ್ ಹಬ್ಬಗಳಿಗೆ ಉಟ್ಕೋಬೋದು, ಆ ಥರ ಫಂಕ್ಷನ್ ವೇರು, ಪಾರ್ಟಿ ವೇರ್ಗೆ, ಆ ಥರ ಎಲ್ಲದಕ್ಕೂ ವೇರ್ ಮಾಡ್ಬೋದು ಸರ್.
ಓಕೆ ಫೆಸ್ಟಿವಲ್ ಓಕೆ ಹಾಂ ಹಾಂ
ಪ್ರತಿಯೊಂದು ಸ್ಯಾರಿನೂ ಡ್ರೈ ಕ್ಲೀನ್ ಇರುತ್ತೆ, ಮನೇಲಿ ವಾಷಿಂಗ್ ಇರಲ್ಲ.
ಓಕೆ
ನೋಡಿ, ಇಷ್ಟು ಕಲರ್ ಕಾಂಬಿನೇಷನ್ ಈ ವಿಡಿಯೋದಲ್ಲಿ ಸಿಗುತ್ತೆ ಸರ್. ಇದು ಮೈಸೂರು ಸಿಲ್ಕ್ ಸರ್. ಇದು ಮೈಸೂರು ಸಿಲ್ಕಲ್ಲಿ ಸ್ವಲ್ಪ ಹೆವಿ ಕ್ವಾಲಿಟಿ ಬರುತ್ತೆ, ಒನ್ ತರ್ಟಿ ಗ್ರಾಮಲ್ಲಿ ಬರುತ್ತೆ ಇದು.
ಓಕೆ ಹಾಂ
ನೋಡಿ, ಇದು ಸ್ಯಾರಿ ಎಂಟೈರು ಇದು ತ್ರೀ ಡಿ ಪ್ಯಾಟ್ರನ್ನೇ.
ಓಕೆ
ಅದೇ ಪ್ಲೈನ್ ಬೇಡ ಅನ್ನೋರು ಈ ಥರ ಸ್ವಲ್ಪ ಬಾರ್ಡ್ರಲ್ಲಿ ಬುಟ್ಟಾಸ್ ನೋಡ್ತೀನಿ ಅನ್ನೋರು ನೋಡ್ಬೋದು.
ಹಾಂ ಓಕೆ
ನೋಡಿ, ಕಲರ್ ಕಾಂಬಿನೇಷನ್ ಡಿಫ್ರೆಂಟ್ ಡಿಫ್ರೆಂಟ್ ಸಿಗುತ್ತೆ.
ಮೇಡಮ್, ಹೆವಿ ಕ್ವಾಲಿಟಿ ಅಂದರೆ ಅದಂದರೆ ಯಾವ ಥರ ಹೆವಿ ಕ್ವಾಲಿಟಿ ಅಂದರೆ?
ಥಿಕ್ನೆಸ್ ಚೆನ್ನಾಗಿರುತ್ತೆ ಸರ್. ಈಗ ಸಿಕ್ಸ್ಟಿ ಗ್ರಾಮು ಏಯ್ಟಿ ಗ್ರಾಮ್ ಥಿಕ್ನೆಸ್ಗೂ ಇದು ನೀವು ಥಿಕ್ನೆಸ್ಗೂ ಮುಟ್ಟು ನೋಡ್ಬೋದು.
ಹಾಂ ಓಕೆ ಹೌದು ಹ್ಞೂ
ಬೆಣ್ಣೆ ಬೆಣ್ಣೆ ಥರ ಇರುತ್ತೆ ಬಟ್ಟೆ ಇದು. ಮತ್ತು ಟ್ರಾನ್ಸ್ಪರೆಂಟ್ಸ್ ಕಾಣಿಸಲ್ಲ. ಸಿಂಗಲ್ ಪಿನ್ ಮಾಡೋರು ಅವರೆಲ್ಲ ಕಂಫರ್ಟಬಲಾಗಿ ಆರಾಮಾಗಿ ಉಡ್ಬೋದು.
ಹಾಂ ಹಾಂ
ಕೆ ಸಿ ಸಿ ಫೀಲ್ ಕೊಡುತ್ತೆ. ಈಗ ಪ್ಯೂರ್ ಕೆ ಸಿ ಸಿ ಏನು ಸ್ಯಾರಿ ತೊಗೊಂಡು ಉಟ್ಕೊಳ್ತಾರಲ್ಲ, ಆ ಫೀಲು ಈ ಗ್ರಾಮ್ಗಳಲ್ಲಿ ಕೊಡುತ್ತೆ ನಿಮಗೆ.
ಹಾಂ
ನೋಡಿ, ಇಷ್ಟು ಕಲರ್ ಕಾಂಬಿನೇಷನ್ ಬರುತ್ತೆ. ಇದು ಪ್ರೈಸ್ ಬಂದು ನಿಮಗೆ ಟೆನ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಬರುವಂಥ ಸ್ಯಾರಿ ಸರ್ ಇದು. ಸರ್, ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ.
ಹಾಂ
ಇದು ಒನ್ ತರ್ಟಿ ಥಿಕ್ನೆಸ್ಸಲ್ಲೇ ಬರುತ್ತೆ. ಈ ಥರ ಲೈನ್ಸ್ ನೋಡ್ಬೋದು ಸ್ಯಾರಿ ಎಂಟೈರು. ಸ್ವಲ್ಪ ಜನ ಪ್ಲೈನ್ ಬೇಡ, ಕಾಂಟ್ರಾಸ್ಟ್ ಬೇಡ, ಸೆಲ್ಫಲ್ಲೇ ನನಗೆ ಸ್ವಲ್ಪ ಡಿಫ್ರೆಂಟ್ ಪ್ಯಾಟ್ರನ್ ಬೇಕು ಅನ್ನೋರಿಗೆ ನೋಡಿ ಈ ಥರ ಸ್ಮಾಲ್ ಬಾರ್ಡ್ರಲ್ಲಿ, ಕೆ ಸಿ ಸಿ ಬಾರ್ಡ್ರಲ್ಲಿ ನೀವು ಈ ಥರ ಸ್ಯಾರೀಸ್ನ ನೋಡ್ಬೋದು.
ಹಾಂ ಓಕೆ ಓಕೆ
ಕ್ವಾಲಿಟಿ ಅಂತೂ ಎವರ್ ಗ್ರೀನ್ ಸರ್, ಒಳ್ಳೆ ಕ್ವಾಲಿಟಿ ಮೇಂಟೈನ್ ಮಾಡ್ತೀವಿ ನಾವು ನಮ್ಮ ಶಾಪಲ್ಲಿ.
ಓಕೆ
ನೋಡಿ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸು, ಅಂದರೆ ಸಿಂಗಲ್ ಕಲರೇ ಬೇರೆ ಬೇರೆ ಕಲರ್ ಕಾ ಸಿಗುತ್ತೆ ನಿಮಗೆ. ಇದರಲ್ಲಿ ಕಲರ್ ಕಾಂಬಿನೇಷನ್ ಬೇಕಂದರೆ ಈ ಥರ ಕಲರ್ ಕಾಂಬಿನೇಷನ್ನು ನೋಡ್ತಾ ಇರ್ಬೋದು ಲೈನ್ಸ್ಗಳಲ್ಲೇ. ನಾನು ಎರಡೂ ಒಂದೇ ವಿಡಿಯೋದಲ್ಲಿ ತೋರಿಸ್ತೀನಿ. One thirty gram, one twenty gram ಎರಡೂ ಬರುತ್ತೆ ಇದರಲ್ಲಿ. ಕಾಂಟ್ರಾಸ್ಟಲ್ಲಿ ಬಂದರೆ ಒನ್ ಟ್ವೆಂಟಿ ಗ್ರಾಮ್ ಸಿಗುತ್ತೆ.
ಓಕೆ
ಸೆಲ್ಫಲ್ಲಿ ಈ ಥರ ತೊಗೊಳ್ತೀನಿ ಅಂದರೆ ಒನ್ ತರ್ಟಿ ಗ್ರಾಮಲ್ಲೂ ಸಿಗುತ್ತೆ. ದೊಡ್ಡ ಬಾರ್ಡ್ರು, ಸ್ಮಾಲ್ ಬಾರ್ಡ್ರು ಪ್ರತಿಯೊಂದು ನೋಡ್ತಾ ಹೋಗ್ಬೋದು.
ಓಕೆ
ನೋಡಿ, ಇದು ಪ್ರೈಸ್ ವೈಸಸ್ ಬಂದು ಸರ್ ನಿಮಗೆ ಲೆವೆನ್ ತೌಸಂಡ್ ಫೈವ್ ಹಂಡ್ರೆಡಿಂದ ಟ್ವೆಲ್ ಫೈವು ಆ ಥರ ರೇಟಲ್ಲಿ ಬಂದ್ಬಿಡುತ್ತೆ.
ಓಕೆ
ಹನ್ನೊಂದುವರೆಯಿಂದ ಹನ್ನೆರಡೂವರೆ ಸಾವಿರದಲ್ಲಿ ಈ ಥರ ಒಳ್ಳೊಳ್ಳೆ ಡಿಸೈನ್ಸ್, ಕಲರ್ ಕಾಂಬಿನೇಷನ್ ಇರೋ ಅಂಥ ಸ್ಯಾರೀಸ್ನ ನೀವು ನೋಡ್ತಾ ಹೋಗ್ಬೋದು. ಸ್ವಲ್ಪ ಜನ ಪ್ಲೈನ್ ಬೇಡ ಅಂತಾರೆ, ಆ ಥರದವರು ಲೈನ್ಸ್ ಇರಲಿ ಅನ್ನೋರು ಈ ಥರ ತೊಗೊಳ್ಬೋದು ಸರ್.
ಹಾಂ ಮೇಡಮ್, ನೀವು ಡೈರೆಕ್ಟಾಗಿ ಬಂದರೆ ಬೆಸ್ಟಾ ಅಥವಾ ನೋಡಿ ಪರ್ಚೇಸ್ ಮಾಡಿದ್ರೆ ಬೆಸ್ಟಾ?
ಈಗೆಲ್ಲ ಟ್ರೆಂಡು. ಸರ್, ಬೆಂಗಳೂರಲ್ಲಿದ್ದರೆ ಆಲ್ಮೋಸ್ಟ್ ಎಲ್ಲರೂ ಶಾಪ್ಗೆ ಬ ವಿಸಿಟ್ ಮಾಡ್ತಾರೆ. ಯಾಕೆಂದರೆ ಸ್ವಲ್ಪ ಜನ ಜಾಸ್ತಿ ಕಾಸ್ಟ್ಲಿ ಸೀರೆ ತೊಗೊಳ್ಳೋರು, ಸ್ವಲ್ಪ ಮುಟ್ಟಿ ನೋಡಿ ತೊಗೊಳ್ಳೋಣ ಅನ್ನೋರು ಅಂಗಡಿಗೆ ಬಂದು ವಿಸಿಟ್ ಮಾಡಿ ತೊಗೊಳ್ಬೋದು.
ಹಾಂ
ತುಂಬ ಜನ ಈಗ ಮೈಸೂರಿಂದ ಬರೋಕ್ಕಾಗಲ್ಲ, ಹುಬ್ಳಿ, ಧಾರವಾಡ ಮತ್ತು ಬೆಳಗಾವಿ, ಉಡುಪಿ, ಮಂಗಳೂರು ಮತ್ತು U K, U S A ಮತ್ತು ಮಲೇಷ್ಯಾಯಿಂದನೂ ಆರ್ಡ್ರ್ ಬಂದಿದೆ ನನಗೆ, ಒಡಿಸ್ಸಾಯಿಂದ ಆರ್ಡ್ರ್ ಬಂದಿದೆ. ತುಂಬ ಜನ ಅವರೆಲ್ಲ ಆನ್ಲೈನಲ್ಲೇ ನೋಡ್ತಾರೆ ಸರ್.
ಓಕೆ
ಅವ್ರದ್ದು ಕೊರಿಯರ್ ಚಾರ್ಜಸ್ಸೇ ನಾವು ಒಂದು ಸೀರೆ ತೊಗೋಬೋದು, ಅಷ್ಟು ಕೊರಿಯರ್ ಚಾರ್ಜಸ್ ಹೋಗುತ್ತೆ. ಯಾಕೆ ಫ್ಲೈಟಿಂದ ಕಳಿಸ್ಬೇಕು.
ಓಕೆ ಹಾಂ ಹಾಂ ಹಾಂ
ಅವರೆಲ್ಲ ತೊಗೊಂಡಾಗ ಒಂದು ಐದರಿಂದ ಹತ್ತು ಸಾರಿ ಒಂದೇ ಸಲ ತೊಗೊಳ್ತಾರೆ.
ಓಕೆ
ವಿಡಿಯೋ ಕಾಲ್ ಫೆಸಿಲಿಟಿ ಮಾಡ್ತೀವಿ. ಇಲ್ಲಿ ಟೈಮಿಂಗ್ಸು ಅಲ್ಲಿ ಟೈಮಿಂಗ್ಸು ಚೇಂಜಸ್ ಇರುತ್ತೆ. ಆದ್ರೂ ಅವ್ರಿಗೆಲ್ಲ ನಾನು ವೀಡಿಯೋ ಕಾಲಲ್ಲಿ ನೀಟಾಗಿ ತೋರಿಸಿ, ನಮ್ಮ ಶಾಪಲ್ಲಿ ನಾನಿಲ್ಲ ಅಂದ್ರೂ ನಮ್ಮ ಸ್ಟಾಫ್ ಬೇರೆ ಯಾರೇ ಆದ್ರೂ ಆರಾಮಾಗಿ ತೋರಿಸಿ ಅವ್ರು ಕೊಡ್ತಾರೆ ಸರ್.
ನಮಗೆ
ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ ನೋಡಿ, ಈ ಥರ ಸ್ಯಾರಿ ಎಂಟೈರ್ ಇದು ತ್ರೀ ಡಿ ಪ್ಯಾಟ್ರನ್ನೇ ಸರ್.
ಓಕೆ
ತ್ರೀ ಡಿಯಲ್ಲಿ ನಮ್ಮ ಹತ್ರ ಏನಿಲ್ಲ ಅಂದ್ರೆ ಒಂದು ಹತ್ತು ಪ್ಯಾಟ್ರನ್ ಸಿಗುತ್ತೆ.
ಓಕೆ
ನಾನು ತುಂಬ ಹೈಲೈಟ್ ಆಗಿರೋವಂಥದ್ದು, ಫಾಸ್ಟ್ ಮೂವಿಂಗ್ ಇರೋವಂಥದ್ದು ಮಾತ್ರ ತೋರಿಸ್ತಾ ಇದ್ದೀನಿ.
ಹಾಂ
ಕಸ್ಟಮರ್ಗೆ ಕನ್ಫ್ಯೂಸ್ ಆಗೋಗುತ್ತೆ ಯಾವ ಸ್ಯಾರಿ ತೊಗೋಬೇಕಂತ. ಈಸಿ ಐಟಮ್ ಏನಂದ್ರೆ, ಈಸಿ ಮೆಥಡ್ ಏನಂದರೆ ಸ್ಕ್ರೀನ್ಶಾಟ್ ತೊಗೊಬಿಡಿ. ಈ ಸ್ಯಾರಿನೂ ನೋಡಬೇಕಾ, ಆ ಸ್ಯಾರಿನೂ ನೋಡಬೇಕಾ? ನೀವು ಒಂದು ಸ್ಯಾರಿ ತೊಗೊಳ್ತೀನಿ ಅಂದ್ರೂ ಒಂದು ಹತ್ತು ಫೋಟೋ ತೊಗೊಳ್ಳಿ, ಸ್ಕ್ರೀನ್ಶಾಟು, ಪ್ರೈಸ್ ವೈಸಸ್ ಹೇಳ್ತೀನಿ ಮೇಡಮ್, ಈ ಥರ ಬರುತ್ತೆ, ಇದು ಇಷ್ಟ ಆಗುತ್ತೆ, ಇದು ಈ ರೇಟ್ ಅಂತ. ಅವ್ರಿಗೆ ಆ ರೇಟ್ ಓಕೆ ಅನ್ನೋರು ಮೂರು ನಾಲ್ಕು ಡಿಸೈನು ನೋಡಿ ತೊಗೋಬೋದು, ಓಕೆನಾ? ಇಲ್ಲ ನನಗೆ ಇದೇ ರೇಟಲ್ಲೇ ಸಾಕು ಮೇಡಮ್ ಅನ್ನೋರು ಆ ಸ್ಯಾರಿ ಪರ್ಟಿಕ್ಯುಲರ್ ಸ್ಯಾರಿ ಸ್ಕ್ರೀನ್ಶಾಟ್ ತೆಗ್ದಿನೂ ಕೂಡ ತೊಗೋಬೋದು. ನೋಡಿ, ಇದರಲ್ಲಿ ಒನ್ ಟ್ವೆಂಟಿ ಗ್ರಾಮಿಂದ ಒನ್ ಫಾರ್ಟಿ ಗ್ರಾಮ್ವರೆಗೂ ಹಾಕಿದ್ದೀನಿ ಸರ್. ಇದೆಲ್ಲ ಥಿಕ್ನೆಸ್ ಸ್ವಲ್ಪ ಜಾಸ್ತಿ ಬರುತ್ತೆ, ಒನ್ ಫಾರ್ಟಿ ಥಿಕ್ನೆಸ್, ಇದು ಒನ್ ಟ್ವೆಂಟಿ ಥಿಕ್ನೆಸ್ಸು. ಈ ಥರ ಗ್ರಾಮ್ ಎಲ್ಲ ಬೇರೆ ಬೇರೆ ಬರುತ್ತೆ. ಪ್ರೈಸ್ ಬಂದು ನಿಮಗೆ ಟೆನ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ವರೆಗೂ ಈ ಥರ ಮೈಸೂರು ಸಿಲ್ಕ್ ಸ್ಯಾರೀಸ್ ಸಿಗುತ್ತೆ ಸರ್. ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ ಸರ್. ಚೆಕ್ಸಲ್ಲೇ ಸ್ವಲ್ಪ heavy thickness, one forty thickness ಬರುತ್ತೆ. ರಿಚ್ ಪಲ್ಲು, ಸ್ವಲ್ಪ ಜನ ಲೈನ್ಸ್ ಪಲ್ಲುನೇ ಇಷ್ಟೋ ತನಕ ನಾನು ತೋರಿಸಿದ್ದೀನಿ.
ಈ ಥರ ಸರಿ ಸರಿ.
ಇದು ರಿಚ್ ಪಲ್ಲು ಬರುತ್ತೆ ನೋಡಿ.
ಹಾಂ ಹಾಂ
ಬ್ಲೌಸ್ ಬಂದು ನಿಮಗೆ ಈ ಥರ ಸೆಲ್ಫಲ್ಲೇ ಬ್ಲೌಸ್ ಬರುತ್ತೆ ನೋಡಿ.
ಹಾಂ ಓಕೆ
ಬ್ಯೂಟಿಫುಲ್ ಆದ ಬ್ಲ್ಯಾಕ್ ಸ್ಯಾರಿ, ತುಂಬ ಜನಕ್ಕೆ ಇಷ್ಟ ಆಗುತ್ತೆ ಬ್ಲ್ಯಾಕ್ ಸ್ಯಾರಿ, ಕಾಂಟ್ರಾಸ್ಟ್ ಬ್ಲೌಸ್ ಹಾಕೋಬೋದು ಅಂತ.
ಓಕೆ
ಈ ಚೆಕ್ಸಲ್ಲಿ ಸೆಲ್ಫಲ್ಲಿ ನಿಮಗೆ ಚಿಕ್ಕ ಬಾರ್ಡ್ರು, ದೊಡ್ಡ ಬಾರ್ಡ್ರು ಸಿಗುತ್ತೆ.
ಹ್ಞೂ
ಮತ್ತು ರಿಚ್ ಪಲ್ಲುನೂ ಬರುತ್ತೆ, ಲೈನ್ಸ್ ಪಲ್ಲುನೂ ಬರುತ್ತೆ ಸರ್. ಲೈನ್ಸ್ ಪಲ್ಲು ಬಂದರೆ ನಿಮಗೆ ಗ್ರಾಮ್ ಕಮ್ಮಿ ಇರುತ್ತೆ ಮತ್ತು ರೇಟು ಕೂಡ ಕಮ್ಮಿ ಆಗುತ್ತೆ ನೋಡಿ.
ಹ್ಞೂ
ಈ ಥರ ಕಾಂಟ್ರಾಸ್ಟ್ ಕೂಡ ಬರುತ್ತೆ, ಈ ಥರ ಸೆಲ್ಫ್ ಕೂಡ ಬರುತ್ತೆ.
ಹ್ಞೂ
ನಿಮಗೆ ಯಾವುದೇ ಇಷ್ಟ ಆದರೂ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ಕೊಡಿ. ಇದೆಲ್ಲ ಒನ್ ಟ್ವೆಂಟಿಯಿಂದ ಒನ್ ಫಾರ್ಟಿ ಗ್ರಾಮಲ್ಲಿ ಸೆಲ್ಫು ಕಾಂಟ್ರಾಸ್ಟು ಎರಡೂ ಬರುತ್ತೆ, ನೋಡ್ತಿರ್ಬೋದು.
ಹ್ಞೂ
ನಿಮಗೆ ಲೈನ್ಸ್ ಪಲ್ಲು ಆದರೆ ರೇಟ್ ಕಮ್ಮಿ. ಇದು ಪ್ರೈಸ್ ಬಂದು ನಿಮಗೆ ಟೆನ್ ತೌಸಂಡ್ ಏಯ್ಟ್ ಹಂಡ್ರೆಡಿಂದ ತರ್ಟೀನ್ವರೆಗೂ ಬರುತ್ತೆ ಸರ್. ಹತ್ತು ಎಂಟುನೂರಿಂದ ಹದಿಮೂರು ಸಾವಿರದವರೆಗೂ ನಿಮಗೆ ವೆರೈಟೀಸ್ ಆಫ್ ಚೆಕ್ಸಲ್ಲಿ ಸಿಗುತ್ತೆ. ಇದು ಏನಕ್ಕೆ ಪ್ರೈಸ್ ಜಾಸ್ತಿ ಬರುತ್ತೆ, ಏನಕ್ಕೆ ಕಮ್ಮಿ ಬರುತ್ತೆ ಅಂತ ಒಳ್ಳೆ ಕ್ವಶನ್ ಕೇಳಿದ್ರಿ ನೋಡಿ. ಇದು ಲೈನ್ಸ್ ಪಲ್ಲು, ಆದರೆ ಚಕ್ಸೆ ಸ್ಯಾರಿ ನೋಡಿ.
ಓಕೆ ಓಕೆ ಹಾಂ
ಇದನ್ನು ಚೆಕ್ಸ್ ಸ್ಯಾರಿನೇ, ರಿಚ್ ಪಲ್ಲು.
ಓಕೆ ಓಕೆ
ಪಲ್ಲು ಅಲ್ಲಿ ನಿಮಗೆ ಜರಿ ಜಾಸ್ತಿ ಬರುತ್ತೆ, ತೂಕ ಜಾಸ್ತಿ ಬರುತ್ತೆ, ಥಿಕ್ನೆಸ್ ಜಾಸ್ತಿ ಇರುತ್ತೆ. ಇದೆಲ್ಲ ಒನ್ ಫಾರ್ಟಿ ಗ್ರಾಮ್ದು.
ಓಕೆ
ಇದು ನಿಮಗೆ ಟೆನ್ ಏಯ್ಟು ಲೆವೆನಲ್ಲಿ ಬರುತ್ತೆ. ಇದೆಲ್ಲ ಹನ್ನೆರಡೂವರೆ ಹದಿಮೂರು ಸಾವಿರ ಆ ಥರ ಡಿಸೈನ್ ಮೇಲೂ ಚೇಂಜಸ್ ಆಗುತ್ತೆ. ಅದಕ್ಕೋಸ್ಕರ ಪ್ರೈಸ್ ವೈಸಸ್ ನಿಮ್ಗೆ ಆ ಥರ ಬರುತ್ತೆ ಅಂತ ಹೇಳಿರೋದು ಸರ್. ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ ಸರ್, ಚೆಕ್ಸಲ್ಲೇನೆ.
ಓಕೆ ಹಾಂ
ಒನ್ ತರ್ಟಿ ಥಿಕ್ನೆಸ್ ಬರುತ್ತೆ ನೂರ ಮೂವತ್ತು ಗ್ರಾಮಲ್ಲಿ. ಈ ಥರ ಫುಲ್ ಸ್ಯಾರಿ ಚೆಕ್ಸ್ ಬರುತ್ತೆ ನೋಡಿ, ಎಂಟೈರ್ ಸ್ಯಾರಿ.
ಓಕೆ ಓಕೆ
ಆರಾಮಾಗಿ ನೀವು ಗ್ರ್ಯಾಂಡ್ ಫಂಕ್ಷನ್ಗೆಲ್ಲ ಉಡ್ಬೋದು, ಧಾರೆ ಮುಹೂರ್ತಕ್ಕೆ ಉಡ್ಬೋದು, ರಿಸೆಪ್ಷನ್ಗೆ ಉಡ್ಬೋದು.
ಹಾಂ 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 ಓಕೆ
ಈ ಥರ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಬರುತ್ತೆ ಈ ಚೆಕ್ಸಲ್ಲೇ. ನೋಡ್ತಿದ್ದೀರಾ ನೋಡಿ, ಇದು ಒಂದು ಡಿಸೈನ್ ಸಿಗುತ್ತೆ.
ಓಕೆ
ಇದರಲ್ಲಿ ಎರಡು ಮೂರು ಡಿಸೈನ್ ಇದೆ. ನಾನು ಒಂದು ಡಿಸೈನ್ ಮಾತ್ರ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ.
ಓಕೆ
ಟ್ರೆಡಿಷ್ನಲ್ ಕಲರ್ ಕಾಂಬಿನೇಷನ್ ಸಿಗುತ್ತೆ.
ಓಕೆ
ಅಂದರೆ ಈಗ ಮೆರೂನ್ಗೆ ಬ್ಲ್ಯಾಕು, ಬಾಟ್ಲ್ ಗ್ರೀನ್ಗೆ ಗ್ರೀನು, ಆರೆಂಜ್ಗೆ ಮೆರೂನು, ಈ ಥರ ಟ್ರೆಡಿಷ್ನಲ್ ಕಲರು. ಫ್ಯಾನ್ಸಿ ಅಂದರೆ ಲೈಟ್ ಕಲರ್ಸ್ ಮೇಲೆ ಸ್ವಲ್ಪ ಡಾರ್ಕ್ ಕಲರ್ಸ್ ಮಾಡಿಸಿದ್ದೀವಿ ನೋಡಿ. ಇದು ಟ್ರೆಂಡಿ ಕಲರು, ಲ್ಯಾವೆಂಡರ್ಗೆ ಬ್ಲ್ಯಾಕು ಟ್ರೆಂಡಿ ಕಲರ್ಸು ಮಾಡಿಸಿದ್ದೀವಿ. ಇದು ಪ್ರೈಸ್ ಬನ್ನಿ ಸರ್ ನಿಮಗೆ ಹನ್ನೆರಡು ಸಾವಿರದ ಎಂಟುನೂರು ರೂಪಾಯಲ್ಲಿ ಈ ಥರ ಚೆಕ್ ಸ್ಯಾರೀಸ್ ಸಿಕ್ಬಿಡುತ್ತೆ ಸರ್. ಟ್ವೆಲ್ ತೌಸಂಡ್ ಏಯ್ಟ್ ಹಂಡ್ರೆಡಲ್ಲಿ ಈ ಥರ ಸ್ಯಾರೀಸ್ನ ನೀವು ನೋಡ್ಬೋದು. ಮತ್ತು ನಮ್ಮದು ಹೋಲ್ಸೇಲ್ ಇರೋದ್ರಿಂದ ನಮ್ಗೆ ಜಾಸ್ತಿ ಹೋಲ್ಸೇಲ್ ಪ್ರೈಸಲ್ಲೇ ಕೊಟ್ಟು ಕೊಟ್ಟು ರೂಢಿ ಇರೋದ್ರಿಂದ ನಮ್ಮ ಬೇರೆ ಶಾಪನ್ನು ನಾನು ಅಷ್ಟೊಂದು ಇದು ಆದರೆ ಕಲೆಕ್ಷನ್ ಬಗ್ಗೆ ನಾನು ಹೇಳ್ಬೋದು. ಪ್ರೈಸ್ ಬಂದು ಅವ್ರವ್ರ ಮಾರ್ಜಿನ್ ಇಟ್ಕೊಂಡು ಅವ್ರವ್ರು ಮಾರ್ತಾರೆ, ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಎಲ್ಲರೂ ಬಿಸ್ನೆಸ್ ಮಾಡೋರೆ. ಈಗ ಒಂದು ಹತ್ತು ರೂಪಾಯಿ ಸಿಕ್ಕಲಿ ಅಂತಲೇ ಬೇರೆಯವರು ಮಾರೋದು, ನಾವು ಇಲ್ಲಿ ಕೂತಿರೋದು ಒಂದು ಹತ್ತು ರೂಪಾಯಿ ಸಿಕ್ಕಲಿ ಅಂತಲೇ ಅಲ್ವಾ? ಆದರೆ ನಮ್ಮ ಕಸ್ಟಮರ್ಗೆ ಹೋಲ್ಸೇಲ್ ಪ್ರೈಸ್, ಇವಾಗ ಬೇರೆಯವ್ರು ತೊಗೊಂಡೋಗಿ ಅವ್ರ ಮಾರ್ಜಿನ್ ಇಟ್ಟು ಮಾರ್ತಾ ಇರ್ತಾರೆ, ನಾವು ಆ ಥರ ಇರೋಲ್ಲ. ನಮ್ಮದು ಮಗ್ಗದಿಂದ ಏನು ಬರುತ್ತೆ, ನಮ್ಮ ಪ್ರೊಸೀಜರ್ ಏನಿರುತ್ತೆ ಅದೆಲ್ಲ ಮುಗಿಸಿ ಒಳ್ಳೆ ಪ್ರೈಸ್ಗೆ ಕಸ್ಟಮರ್ಗೆ ಸಿಗಬೇಕು ಅನ್ನೋ ನಾವು ಕೊಡ್ತಾ ಇದೀವಿ ಸರ್. ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ sir, half and half style, trendy design, ಮತ್ತು ರಿಚ್ ಪಲ್ಲು ಬರುತ್ತೆ ನೋಡಿ.
okay okay
ಸ್ಯಾರಿ ಫುಲ್ಲು ನಿಮಗೆ ಈ ಥರ ಚೆಕ್ಸಲ್ಲೇ, ಇದು ಮೇರೆ ಮೇಲ್ಗಡೆ ಒಂಥರ ಡಿಸೈನು, ಕೆಳಗಡೆ ಒಂಥರ ಸ್ಮಾಲ್ ಚೆಕ್ಸ್ ಬರುತ್ತೆ.
ಹಾಂ
ಮತ್ತು ಕಾಂಟ್ರಾಸ್ಟ್ ಬಾರ್ಡ್ರ್ ಬರುತ್ತೆ ಮೇಲ್ಗಡೆ.
ಓಕೆ
ನೀವು ಕೆಳಗಡೆ ನೀವು ಹಂಗೆ ನೋಡ್ಬೋದು, ಸೆಲ್ಫ್ ಬಾರ್ಡ್ರ್ ಬರುತ್ತೆ.
ಓಕೆ
ಅಂದರೆ ಕೆಳಗಡೆ ಏನು ಡಿಸೈನ್ ಬಂದಿರುತ್ತೆ ಆ ಕಲರಲ್ಲಿ ಬಾರ್ಡ್ರು. ಪಲ್ಲು ಬಂದು ನೋಡ್ತಿರ್ಬೋದು ನಿಮಗೆ ರಿಚ್ ಪಲ್ಲು.
ಓಕೆ
ಈ ಬನಾರಸ್ ಸ್ಯಾರಿ, ಕಾಂಜೀವರಂ ಸ್ಯಾರಿಯಲ್ಲಿ ಬರುತ್ತಲ್ಲ ಆ ಥರ ರಿಚ್ ಪಲ್ಲು ಮಾಡಿಸಿದ್ದೀವಿ. ಬ್ಲೌಸ್ ಬಂದು ನಿಮ್ಗೆ ಈ ಥರ ಕಾಂಟ್ರಾಸ್ಟ್ ಬ್ಲೌಸ್ ಬರುತ್ತೆ.
ಓಕೆ
ಇದರಲ್ಲಿ ಕಲರ್ಸ್ ಕಾಂಬಿನೇಷನ್ ಅಂತೂ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ ಸರ್. ನೋಡಿ ಈ ಥರ ಮೆಂತೆಗೆ ಗ್ರೀನು, ಮತ್ತು ಬ್ಲೂ, ಪರ್ಪಲ್ಗೆ ರೆಡ್ಡು, ನೋಡಿ ಈ ಥರ ಲೈಟ್ ಕಲರ್ ರಾಮ ಕಲರ್ಗೆ ಬ್ಲೂ ಕಲರು, ಈ ಥರ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ನ ನೀವು ಈ ವಿಡಿಯೋದಲ್ಲಿ ನೋಡ್ತಿರ್ಬೋದು. ಇದೆಲ್ಲ ಆಫ್ ಆ್ಯಂಡ್ ಆಫ್ ಸ್ಟೈಲ್ ಬರುತ್ತೆ, ಮೂರು ನಾಲ್ಕು ಡಿಸೈನ್ಸ್ ಬರುತ್ತೆ ಇದರಲ್ಲಿ. ಇದು ಪ್ರೈಸ್ ಬಂದು ಸರ್ ನಿಮಗೆ ತರ್ಟೀನ್ ಫೈವ್ ಆಗುತ್ತೆ ಸರ್. ಇದು ಹದಿಮೂರು ಸಾವಿರದ ಐನೂರು ರೂಪಾಯಲ್ಲಿ ಈ ಥರ ಸ್ಯಾರೀಸ್ನ ನೀವು ನೋಡ್ಬೋದು. ನೋಡಿ ಇದು ಬ್ಲ್ಯಾಕ್ಗೆ ರೆಡ್ ಕಾಂಬಿನೇಷನ್ನು, ಎವರ್ ಗ್ರೀನು, ತುಂಬ ಚೆನ್ನಾಗಿ ಕಾಣೋ ಕಾಂಬಿನೇಷನ್ನು. ನೋಡಿ ಒಳ್ಳೊಳ್ಳೆ ಕಾಂಬಿನೇಷನ್ ನೋಡ್ತಿದ್ದೀರಾ.
ಹಾಂ
ಈಗ ನೀವು ಎಕ್ಸಾಂಪಲ್ ಹೇಳ್ತಿದ್ದೀನಿ, ಇದೆ ಅಂತ ಅಲ್ಲ. ಈಗ ಒಂದು ಗ್ರಾಮು ನೀವು ಚಿನ್ನ ತೊಗೊಳೋದಕ್ಕೂ ಐದು ಗ್ರಾಮ್ ಚಿನ್ನ ತೊಗೊಳೋದಕ್ಕೂ ವ್ಯತ್ಯಾಸ ಇರುತ್ತಲ್ವ? ಅದೇ ಥರ ಈಗ ಅರವತ್ತು ಗ್ರಾಮ್ಗೂ ಎಂಬತ್ತು ಗ್ರಾಮ್ಗೂ ಒಂದು ಸಾವಿರ ರೂಪಾಯಿ ಡಿಫ್ರೆನ್ಸ್ ಬರುತ್ತೆ, ಸಾವಿರದಿಂದ ಸಾವಿರದ ಐನೂರು ರೂಪಾಯಿ. ಈಗ ಇದೂ ನೂರ ಮೂವತ್ತು ಗ್ರಾಮೇ ಆಗಿರ್ಬೋದು. ಸ್ವಲ್ಪ ಜನ ಕಸ್ಟಮರ್ ಕೇಳ್ತಾರೆ, ಮೇಡಮ್ ಹಿಂದೆನೂ ನೀವು ನೂರ ಮೂವತ್ತೇ ತೋರಿಸಿದ್ದೀರಾ, ಚೆಕ್ಸ್ ತೋರಿಸಿದ್ದೀರಾ, ಅದು ಹನ್ನೊಂದುವರೆ ಹೇಳಿದ್ದೀರಾ, ಹನ್ನೊಂದು ಎಂಟುನೂರು ಹೇಳಿದ್ದೀರಾ, ಇದ್ಯಾಕೆ ಹನ್ನೆರಡುವರೆ ಆಗೋಯ್ತು ಅಂದರೆ ಇದ್ರಲ್ಲಿ ಕೆಲಸ ಜಾಸ್ತಿ ಇರುತ್ತೆ. ಆಫ್ ಆ್ಯಂಡ್ ಆಫ್ ಮಾಡ್ತಾನೆ, ಡೈಯಿಂಗ್ ಮಾಡ್ತಾನೆ, ಮತ್ತು ರಿಚ್ ಪಲ್ಲು ಕೊಟ್ಟಿರ್ತೀವಿ.
ಹಾಂ ಓಕೆ ಓಕೆ
ಗ್ರಾಮ್ ಅದೇ ಇದ್ರೂ ಡಿಫ್ರೆಂಟ್ ಪ್ಯಾಟ್ರನ್ ಆಗಿರೋದ್ರಿಂದ ಕೂಲಿ ಜಾಸ್ತಿ ತೊಗೊಂಡಿರ್ತಾರೆ, ಅದರಿಂದ ನಿಮಗೆ ವೇರಿಯೇಷನ್ ಐನೂರಿಂದ ಸಾವಿರ ಜಾಸ್ತಿ ಆಗೇ ಆಗುತ್ತೆ ಸರ್. ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ. ಇದು ಆಫ್ ಆ್ಯಂಡ್ ಆಫಲ್ಲೇ ಪ್ಲೈನ್ ವೆರೈಟಿ.
ಓಕೆ
ಇದು ಟ್ರೆಂಡಿಂಗ್ ಡಿಸೈನು.
ನೋಡಿ, ಆಫಲ್ಲಿ ನಿಮ್ಗೆ ಜೆರಿ ಕಂಟೆಂಟ್ ಬರುತ್ತೆ ಈ ಥರ ಆಫ್ ಆ್ಯಂಡ್ ಆಫಲ್ಲಿ. ಇದಂತೂ ಫುಲ್ ಆರ್ಡರ್ಸ್ ಇದೆ ನಮಗೆ. ಇದು ಆರ್ಡ್ರ್ ಕೊಟ್ಟು ಕೊಟ್ಟು ಮಾಡಿಸ್ಕೊಂಡಿರೋ ಸೀರೆ. ಆದರೂ ನಿಮ್ಮ ಚಾನಲಲ್ಲಿ ನೋಡಿ ನಿಮ್ಮ ಕಸ್ಟಮರ್ಗೆ ಈ ಥರ ಸ್ಯಾರಿ ಹುಡುಕ್ತಿದ್ರೆ ಅವ್ರು ನಮ್ಮ ಶಾಪಲ್ಲಿ ಸಿಗುತ್ತೆ ಅನ್ನೋದಕ್ಕೆ ಈ ವೆರೈಟೀಸ್ನ ನಾನು ತೋರಿಸ್ತಿದ್ದೀನಿ. ನಾವು ನಮ್ಮ ಮಗ್ಗದಲ್ಲಿ ಈ ಡಿಸೈನ್ಸ್ ಹಾಕಿ ನಾನು ಈ ಥರ ಕಲರ್ ಕಾಂಬಿನೇಷನ್ಸ್ನ ಮಾಡಿಸಿದ್ದೀನಿ. ಇದರಲ್ಲಿ ನಾವು ಜಾಸ್ತಿ ಕಲರ್ ಕಾಂಬಿನೇಷನ್ ಮಾಡಿಸಲ್ಲ, ಒಂದು ಐದರಿಂದ ಆರು ಕಲರ್ ಕಾಂಬಿನೇಷನ್ ಟ್ರೆಂಡಿ ಕಲರು. ನೋಡಿ ಈ ಥರ ಲಾವೆಂಡರ್ ಬ್ಲ್ಯಾಕ್ ಅಂತೂ ತುಂಬ ಆರ್ಡರ್ಸ್ ಬಂದಿದೆ ಸರ್. ಈ ಥರ ಆರಿಂದ ಏಳು ಕಲರ್ಸು ನಾವು ಟ್ರೆಂಡಿ ಕಲರ್ಸ್ ಕಾಂಬಿನೇಷನ್ ಮಾಡಿಸ್ತಿದ್ದೀವಿ. ಇದು ಪ್ರೈಸ್ ಬಂದು ಟ್ವೆಲ್ ತೌಸಂಡ್ ಏಯ್ಟ್ ಹಂಡ್ರೆಡ್ ರುಪೀಸಲ್ಲಿ ಸಿಕ್ಬಿಡುತ್ತೆ ಸರ್ ಇದೆಲ್ಲ. ಮತ್ತು ಇನ್ನೊಂದು ಏನಾಗುತ್ತೆ ಅಂದರೆ, ತುಂಬ ಜನ ಯಾರೂ ಕಂಪ್ಯಾರಿಸನ್ ತುಂಬ ಮಾಡ್ತಾರೆ. ಈಗ ನೀವು ಹೇಳಿದ್ರಿ ನೀವು ನಿಮ್ಮ ಶಾಪ್ಗೂ ಬೇರೆ ಶಾಪ್ಗೂ ಏನು ವ್ಯತ್ಯಾಸ ಇದೆ ಅಂತ. ಈಗ ನಿಮ್ಮ ಚಾನಲ್ ನೋಡೋರು ಬೇರೆ ಚಾನಲಲ್ಲೂ ನೋಡಿರ್ತಾರೆ, ಬೇರೆ ಮೈಸೂರು ಸಿಲ್ಕ್ ಸ್ಯಾರೀಸ್ನು ನೋಡಿರ್ತಾರೆ. ಏನು ಪ್ರೈಸ್ ವೈಸಸ್ಸು ಅಲ್ಲಿ ಕಮ್ಮಿ ಹಾಕಿರ್ತಾರೆ, ನಿಮ್ಮ ಶಾಪಲ್ಲಿ ಯಾಕೆ ಇದು ಜಾಸ್ತಿ ಆಗಿರ್ಬೋದು ಅಂತ ಕೇಳ್ಬೋದು. ಬಟ್ಟೆ ಫೀಲ್ ಮಾಡಿ ನೋಡಬೇಕು. ಯಾವುದೇ ಸ್ಯಾರಿ ಆದ್ರೂ ಬಟ್ಟೆ ಥಿಕ್ನೆಸ್ನ ನೋಡಿ. ಇದು ಬಟ್ಟೆ ಬಂದು ಒನ್ ತರ್ಟಿ ಗ್ರಾಮ್ದು, ಹಂಡ್ರೆಡ್ ಗ್ರಾಮಲ್ಲೂ ಮಾಡ್ತಾರೆ, ಒನ್ ಟ್ವೆಂಟಿ ಗ್ರಾಮಲ್ಲೂ ಮಾಡ್ತಾರೆ, ಒನ್ ಟೆನ್ ಗ್ರಾಮಲ್ಲೂ ಮಾಡ್ತಾರೆ. ಬಟ್ಟೆ ಥಿಕ್ನೆಸ್ ನೋಡಿ ನೀವು ತಗೊಳ್ಳಿ, ಪ್ರೈಸ್ ವೈಸಸ್ ಹಂಗೆ ಆಗೋದು. ಬಟ್ಟೆ ನೀವು ಇವಾಗ ನೂರು ಗ್ರಾಮ್ದು ಇದೇ ಹಾಫ್ ಆ್ಯಂಡ್ ಹಾಫ್ ಮಾಡಿರ್ತಾರೆ, ಅವರು ಎಂಟು ಸಾವಿರ ಒಂಬತ್ತು ಸಾವಿರ ರೂಪಾಯಿಗೂ ಕೊಡ್ತಾರೆ. ಈಗ ನಾನು ಯಾಕೆ ಹನ್ನೆರಡೂವರೆ ಹೇಳ್ತಾ ಇದ್ದೀನಿ ಅಂದರೆ ಥಿಕ್ನೆಸ್ ಜಾಸ್ತಿ ಬರುತ್ತೆ, ನೂರ ಮೂವತ್ತು ಗ್ರಾಮ್ ಥಿಕ್ನೆಸ್ ಬರುತ್ತೆ. ಅದಕ್ಕೆ ಪ್ರೈಸ್ ವೈಸಸ್ ನಿಮಗೆ ಇನ್ಕ್ಲೂಡಿಂಗ್ ಆಗೇ ಆಗುತ್ತೆ ಸರ್. ಹೆವಿ ಇದು ನೆಕ್ಸ್ಟ್ ವೆರೈಟಿ ಬರುತ್ತೆ ಸರ್, ಬುಟ್ಟ ಬರುತ್ತೆ ಇದು. ಸ್ಯಾರಿ ಫುಲ್ಲು ನಿಮಗೆ ಎಂಟೈರ್ ಬುಟ್ಟ ಬರುತ್ತೆ, ಈ ಥರ ರಿಚ್ ಪಲ್ಲು ಬರುತ್ತೆ. ಇದು peacock Bentex border, Ganga Jamuna border ಅಂತೀವಿ. ಅಂದರೆ ಇದೊಂದು ಕಲರ್ ಇದೆ, ಇದೊಂದು ಕಲರ್ ಇದೆ. ಇದಕ್ಕೆ ಗಂಗಾ ಜಮುನಾ ಬಾರ್ಡ್ರು, ಬೆಂಟೆಕ್ಸ್ ಬಾರ್ಡ್ರು ಬರುತ್ತೆ. ಇದರಲ್ಲಿ ಕಲರ್ ಕಾಂಬಿನೇಷನ್ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ, ಡಿಫ್ರೆಂಟ್ ಡಿಸೈನ್ ಇದೆ, ನೋಡ್ತಿರ್ಬೋದು. ಈ ಥರ ಆ ಥರ ಬೆಂಟೆಕ್ಸ್ ಬಾರ್ಡ್ರು ಬೇಡ, ಈ ಥರ ಗಟ್ಟಿ ಬಾರ್ಡ್ರು ಬೇಕು ಅನ್ನೋರು ಇದು ಕೂಡ ತೊಗೋಬೋದು. ಇದು ಒನ್ ಟ್ವೆಂಟಿಯಿಂದ ಒನ್ ಫಾರ್ಟಿ ಗ್ರಾಮ್ವರೆಗೂ ಮಾಡಿಸಿದ್ದೀವಿ, ನೂರಿಪ್ಪತ್ತರಿಂದ ನೂರ ನಲ್ವತ್ತು ಗ್ರಾಮ್ವರೆಗೂ ವೆಯ್ಟ್ವರೆಗೂ ಮಾಡಿಸಿದ್ದೀವಿ. ಪ್ರೈಸ್ ಬಂದು ನಿಮಗೆ ಹನ್ನೊಂದು ಸಾವಿರದಿಂದ ಹಿಡಿದು ಹದಿಮೂರು ಹದಿಮೂರುವರೆ ಸಾವಿರದವರೆಗೂ ಬರುತ್ತೆ ಸರ್. ನೋಡಿ, ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ ಇದೆ ಇದರಲ್ಲಿ. ಥಿಕ್ನೆಸ್ಸು ಅಷ್ಟೇ ನಿಮಗೆ ನೂರಿಪ್ಪತ್ತರದ್ದು ಸಿಗುತ್ತೆ, ನೂರ ಮೂವತ್ತರದ್ದು ಸಿಗುತ್ತೆ, ನೂರ ನಲ್ವತ್ತರದ್ದು ಸಿಗುತ್ತೆ. ನೋಡಿ, ಈ ಥರ ಲೈನ್ಸ್ ಬೇಕು ಅನ್ನೋರು ಲೈನ್ಸ್ ತೊಗೋಬೋದು, ಬುಟ್ಟ ಬೇಕು ಅನ್ನೋರು ಬುಟ್ಟ ತೊಗೋಬೋದು. ರಿಚ್ ಪಲ್ಲು ಬರುತ್ತೆ ಸರ್ ಇವೆಲ್ಲದಕ್ಕೂ. ಸರ್ ಇದು ಬ್ರೊಕೇಟ್ ಸ್ಟೈಲ್ ಅಂತೀವಿ. ಅಂದರೆ ಈಗ ಕಾಂಚೀವರಮಲ್ಲಿ ಬ್ರೈಡಲ್ಗೆ ಹಾಕೋತಾರಲ್ಲ, ಅದೇ ಥರನೇ ಮೈಸೂರು ಸಿಲ್ಕಲ್ಲಿ ನಾವು ಬ್ರೈಡಲ್ಗೆ ಅಂತ ಮಾಡಿಸಿದ್ದೀವಿ. ಬ್ರೈಡಲ್ ಹಾಕೋಬೇಕಂತ ಏನಿಲ್ಲ, ಯಾರು ಬೇಕಾದರೂ ಉಡ್ಬೋದು. ಪಲ್ಲು ಬಂದು ಈ ಥರ ರಿಚ್ ಪಲ್ಲು, ಬ್ಲೌಸ್ ಕಾಂಟ್ರಾಸ್ಟ್ ಬರುತ್ತೆ. ಇದರಲ್ಲಿ ಸೆಲ್ಫ್ ಕೂಡ ಬರುತ್ತೆ, ಕಾಂಟ್ರಾಸ್ಟ್ ಕೂಡ ಬರುತ್ತೆ. ನೋಡಿ, ಒಳ್ಳೊಳ್ಳೆ ಡಿಸೈನ್ಸ್ ಇದೆ. ಇದೆಲ್ಲ ಒನ್ ಸಿಕ್ಸ್ಟಿ ಒನ್ ಏಯ್ಟಿ ಗ್ರಾಮಲ್ಲಿ ಬರುವಂಥ ಸ್ಯಾರೀಸು. ಪ್ರೈಸ್ ವೈಸಸ್ ಹೋದರೆ ನಿಮಗೆ ಹದಿಮೂರು ಸಾವಿರದಿಂದ ಹದಿನೆಂಟು ಸಾವಿರದವರೆಗೂ ಬರುತ್ತೆ ಸರ್ ಇದು. ಗ್ರಾಮೂ ಜಾಸ್ತಿ ಬರುತ್ತಲ್ಲ ನಿಮಗೆ, ಮತ್ತು ಕಾಂಟ್ರಾಸ್ಟ್ ಬರುತ್ತೆ, ಸಿಂಗಲ್ ಕಲರು ಬರುತ್ತೆ, ಅದರಿಂದ ಪ್ರೈಸ್ ವೈಸಸ್ ಬೇರೆ ಬೇರೆ ಬರುತ್ತೆ. ನೋಡಿ, ಇನ್ ಕೇಸ್ ನೀವು ಬೆಂಗಳೂರಲ್ಲೇ ಇದ್ದರೆ ನಮ್ಮ ಶಾಪ್ಗೆ ಒಂದ್ಸಲ ವಿಸಿಟ್ ಮಾಡಿ. ನಮ್ಮ ಶಾಪ್ ಹೆಸರು ಬಂದು ಕಂಚಿಕೋ ಮಹಾಲಕ್ಷ್ಮಿ ಸೊಸೈಟಿ ಸಿಲ್ಕ್ ಅಂತ ಜೈನ್ ಟೆಂಪಲ್ ಬರುತ್ತೆ.
ನೀವು ಎಲ್ಲೂ ಇನ್ ಕೇಸ್ ಗೊತ್ತಾಗಿಲ್ಲ ಅಂದರೆ ಸ್ಕ್ರೀನ್ ಮೇಲೆ ಕಾಣಿಸೋ ನಂಬರ್ಗೆ ನೀವು ಒಂದು ಲೊಕೇಶನ್ ಕಳಿಸಿ ಮೇಡಮ್ ಅಂತ ಅಂದ್ರೂ ಫೋನ್ ಮಾಡಿಬಿಟ್ಟು ಹೇಳಿದ್ರೆ ನಾವು ಲೊಕೇಶನ್ ಕಳಿಸ್ತೀವಿ. ನಿಯರ್ ಬೈ ಸುದರ್ಶನ್ ಸಿಲ್ಕ್ ಹತ್ರ ಬರುತ್ತೆ ಸರ್, ಕಲಾಮಂದಿರು ಸುದರ್ಶನು. ನೀವು ಮಾರ್ಕೆಟ್ ಕಡೆಯಿಂದ ಬಂದರೆ ಲೆಫ್ಟ್ ಸೈಡಿಗೆ ಕಲಾಮಂದಿರ್ ಬರುತ್ತೆ. ಕಲಾಮಂದಿರ್ ಆದಮೇಲೆ ಎರಡನೇ ಸಂಧಿ ಲೆಫ್ಟ್ ಸೈಡಿಗೆ, ಆ ಸಂಧಿ ಒಳಗಡೆ ಜೈನ್ ಟೆಂಪಲ್ ಅಂತ ಬರುತ್ತೆ. ಆ ಜೈನ್ ಟೆಂಪಲ್ ಒಳಗಡೆ ಬಂದರೆ ನಮ್ಮ ಶಾಪ್ ಬರುತ್ತೆ. ಅದೇ ನೀವು B V K Iyengar road ಕಡೆಯಿಂದ ಬಂದರೆ ನಿಮಗೆ ಸುದರ್ಶನ್ ರೈಟ್ ಸೈಡಿಗೆ ಬರುತ್ತೆ. ಸುದರ್ಶನ್ ಆದಮೇಲೆ ರೈಟ್ ಸೈಡಲ್ಲೇ ಎರಡನೇ ಸಂಧಿಗೆ ಬರುತ್ತೆ. ಸುದರ್ಶನ್ಗೂ ಕಲಾಮಂದಿರ್ಗೂ ಸೆಂಟ್ರಲ್ಲಿ ಎರಡನೇ ಸಂಧಿ ಒಳಗಡೆ ಜೈನ್ ಟೆಂಪಲ್ ರೋಡು, ನೂರ ಹತ್ತು ವರ್ಷದ ಪುರಾತನ ದೇವಸ್ಥಾನ. ಆ ದೇವಸ್ಥಾನ ಸಂಧಿ ಒಳಗಡೆ ಬಂದರೆ ನಮ್ಮ ಶಾಪ್ ಬರುತ್ತೆ. ಕೊರಿಯರ್ ಮಾಡಬೇಕಂತಂದರೆ ಈಗ ಬೇರೆ ಬೆಂಗಳೂರಲ್ಲಾದರೆ ಒಂದು ದಿವಸ ತೊಗೊಳ್ತೀವಿ ಸರ್. ಅವರು ಆನ್ಲೈನಲ್ಲೆಲ್ಲ ನೋಡಿ ಇವತ್ತೆಲ್ಲ ನಾಳೆ ಸಿಕ್ಬಿಡುತ್ತೆ ಅವ್ರಿಗೆ. ಅದೇ ಬೇರೆ ಊರಾದರೆ ಎರಡು ದಿವಸದಿಂದ ಮೂರು ದಿವಸದವರೆಗೂ ಕೊರಿಯರ್ ತೊಗೊಳ್ತೀವಿ ಸರ್. ಖಂಡಿತ ಅವ್ರಿಗೆ ಟ್ರ್ಯಾಕಿಂಗ್ I D ಕೊಡ್ತೀವಿ, ಯಾವ ಥರ ಸ್ಯಾರಿ ಬೇಕು ಪ್ರತಿಯೊಂದು ಅವ್ರು ತಿಳಿಸ್ತಾ ಹೋಗ್ತೀವಿ. ಬೆಂಗಳೂರಲ್ಲಿದ್ದರೆ ನಮ್ಮ ಶಾಪ್ಗೆ ಒಂದ್ಸಲ ವಿಸಿಟ್ ಮಾಡಿ ಅಂತ ಕೇಳ್ಕೊಳ್ತೀನಿ ಸರ್. Thank you.